ವಿಚಾರವಾಗಿ ಮಾತಾಡಿ ಅವರು ಭಾಗವಹಿಸಿದಂತ
ಕೃಷ್ಣ ಬಾ, ಅಮ್ಮ ಬಾ, ಅಮ್ಮ. ಕೃಷ್ಣ ಮಾತಾಡ. ಇಲ್ಲ ಇಲ್ಲ, ಎಲ್ಲ ಮಾತಾಡ್ತಾರೆ. ನಾನು ಆದಷ್ಟು
ಅಲ್ಲಲ್ಲ, ನೀವು ಮಾತಾಡ್ಬೇಡ್ರಿ, ಏನು ಸ್ವಾಗತವನ್ನು.
ಸ್ಟಾರ್ಟ್ ಆಗೈತೆ.
ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ದೇವಣ್ಣ ನಾಯಕ್ ಪುಲ್ದಿನಿ ಅಂತ, ರಾಜ್ಯ ಯುವ ಘಟಕ ಕಾರ್ಯದರ್ಶಿ. ವಿಚಾರ ಏನಪ್ಪ ಅಂದರೆ, ಇಂದು ಲೈವ್ ಬಂದಿರೋ ವಿಚಾರ ಏನಪ್ಪ ಅಂದರೆ, ರೈತರ ಸಮಸ್ಯೆಗಾಗಿ ಬಂದಿದ್ವಿ. ಇಲ್ಲಿ ನನ್ನ ಬಗಲ ನಮ್ಮ ಕಾರ್ಯ ಕೆ ಆರ್ ಎಸ್ ಪಕ್ಷದ ಜಿಲ್ಲೆ ಸಮಿತಿ ಮತ್ತು ತಾಲೂಕು ಸಮಿತಿ ಮತ್ತು ನಮ್ಮ ಪಕ್ಕದ ಜಿಲ್ಲೆಯ ಅಧ್ಯಕ್ಷರಾದಂಥ ಜಗನ್ನಾಥ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮತ್ತು ನಮ್ಮ ರಾಯಚೂರು ಜಿಲ್ಲೆ ಅಧ್ಯಕ್ಷರು ರಾಘವೇಂದ್ರ ಕಂದೂರವರು ಮತ್ತು ಜಿಲ್ಲೆ ಉಪಾಧ್ಯಕ್ಷರು ಕೃಷ್ಣ ಸುಕಲ್ಪೇಟೆ ಅವರು ಮತ್ತು ಜಿಲ್ಲೆ ಯುವ ಘಟಕ ಕಾರ್ಯದರ್ಶಿ ಏನು ಇಮಾಮ್ ಸಾಹೇಬ್ ಅವರು, ಜಿಲ್ಲೆ ಯುವ ಘಟಕ ಅಧ್ಯಕ್ಷರಾದ ರಾಮಸ್ವಾಮಿ ಆರೋಲಿ ಅವರು ಮತ್ತು ಜಿಲ್ಲೆ ಯುವ ಘಟಕ ಕಾರ್ಯದರ್ಶಿಯಾದ ಗೋವಿಂದಪ್ಪ ಅವರು. ನಾವು ಈ ಗ್ರಾಮಕ್ಕೆ ಬಂದಿರೋ ವಿಚಾರ ಏನಪ್ಪ ಅಂದರೆ, ಹತ್ತೊಂಬತ್ತು ಸರ್ವೆ ನಂಬರು ಹತ್ತೊಂಬತ್ತು ಸ್ಟಾರ್ ಬಾರ್ ಒನ್, ಈ ಸರ್ವೆ ನಂಬರ್ ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ಸ್ಟಾರ್ ಬಾರ್ ಒನ್ನು ಕ್ಷೇತ್ರ ನಾಲ್ಕು ಎಕರೆ ಜಮೀನು ಕುರಿತು ಭೂಮಿ ಕೇಂದ್ರ ಇಲಾಖೆ ಹತ್ತೊಂಬತ್ತು ನೂರ ಅರವತ್ತಾರು ಕಾಯ್ದೆ ನೂರ ಎಂಟರ ತಹಸೀಲ್ದಾರರ ದೂ ವರದಿ ದಿನಾಂಕ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು.
ತೊಂಬತ್ತೊಂಬತ್ತು
ಈ ಮೇಲೆ ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖದ ಪ್ರಕ್ರಿಯೆಯಿಂದ ಹೊಸದಾಗಿ ನಿರ್ಮಾಣ ಮಾಡಿರುವಂಥ ರಾಯಚೂರು ಕಾಮಗಾರಿ ವಿಚಾರವಾಗಿ ಮಾಡುವ ಸ್ಥಳೀಯ ಭೇಟಿ ನೀಡಿದಾಗ ವಡವಟ್ಟಿ ಗ್ರಾಮದಲ್ಲಿ ಸರ್ವೆ ನಂಬರ್ ತೊಂಬತ್ತೊಂಬತ್ತು ಸ್ಟಾರ್ ಬಾರ್ ಒನ್ ವಿಸ್ತೀರ್ಣದಲ್ಲಿರುವ ನಾಲ್ಕು ಎಕರೆ ಜಮೀನೆ ಪಾಳು ಎಂದು ನೀಡಿದ್ದಾರೆ. ಇದರ ಕುರಿತು ರೈತರ ಪಾಳು ಭೂಮಿ ಅಂತ ಮಾನ್ಯ ತಹಸೀಲ್ದಾರ್ ಅವರು ಮತ್ತು ತಾಲೂಕು ಸಾರಿ ಏನಂತಾರೆ ಅವ್ರಿಗೆ A C A C ಅವ್ರಿಗೆ assistant ಅಲ್ಲ, ಕನ್ನಡದಲ್ಲಿ ಏನಿದೆ ಸಹಾಯಕ ಉಪನಿರ್ದೇಶಕ ಸಹಾಯಕ ಉಪನಿರ್ದೇಶಕರವರು ಸ್ಥಳೀಯ ಪರಿಶೀಲನೆ ಮಾಡಿ ಇದು ಪಾಳು ಭೂಮಿ ಅಂತ ಕೊಟ್ಟಿದ್ದಾರೆ.
V I V I assistant commissioner ಹಾಂ
ಆದರೆ ಇಲ್ಲಿ ರೈತರು ದಿನನಿತ್ಯ ಕಾರ್ಯಗಳನ್ನು ಮಾಡ್ತಿದ್ದಾರೆ, ಕೃಷಿ ಚಟುವಟಿಕೆಯಲ್ಲಿ ಮಾಡ್ತಿದ್ದಾರೆ. ಈ ಜಮೀನಲ್ಲಿ ನಾಲ್ಕು ಬೋರ್ಗಳು ಹಾಕಿದ್ದಾರೆ ಮತ್ತು ಹಿಂದ್ಗಡೆ ಭತ್ತ ಮತ್ತು ಏನು ಶೇಂಗಾವನ್ನು ಬಿತ್ತಿದ್ದಾರೆ.
ಶೇಂಗಾ ಶೇಂಗಾ.
ಅದೆಲ್ಲ ನೋಡೋಣ. ವಿಚಾರ ಏನಪ್ಪಾ ಅಂದ್ರೆ, ಇಲ್ಲಿ ರೈತರ I I T ಕಾರ್ಯಕ್ಕೆ ಇದು ಕಂಪನಿ ಆಗ್ತಾ ಇದೆ. ಇಲ್ಲಿ ನಮ್ಮ ರಾಯಚೂರಲ್ಲಿ ಸತತವಾಗಿ ಹೋರಾಟ ಮಾಡಿದಕ್ಕೆ ತ್ರಿಬಲ್ I I ಟಿಯನ್ನು ನಮ್ಮ ರಾಯಚೂರಿಗೆ ನೀಡಿದ್ದಾರೆ. ಆದರೆ ರಾಯಚೂರಲ್ಲಿ ಬಂದಿರೋ I I T ವಿಚಾರವಾಗಿ ಏನಪ್ಪಾ ಅಂದ್ರೆ, ಇದನ್ನ ಪಾಳು ಬಿದ್ದ ಭೂಮಿಯಲ್ಲಿ ಮಾಡಬೇಕಾದಂತ ವಿಚಾರ ಇರುತ್ತೆ. ಆದ್ರೆ ಒಳ್ಳೆ ಫಲವತ್ತಾದ ಭೂಮಿನ ಮತ್ತು ರೈತರಿಗೆ ಸಮಸ್ಯೆ ಬರುವಂತೆ ಮಾಡ್ತಿರುವಂತ ಈ ನಮ್ಮ ಅಧಿಕಾರಿಗಳು ಯಾವ ರೀತಿ ಕೆಲಸ ನಿರ್ವಹಿಸ್ತಿದ್ದಾರೆ ಮತ್ತು ಅವರ ಅಧಿಕಾರ ದುರುಪಯೋಗ ಎಷ್ಟುವರೆಗೂ ಮಾಡಿದ್ದಾರೆ ಅಂತ ಇಲ್ಲಿ ರೈತರೇ ನೇರವಾಗಿ ಹೇಳ್ತಾರೆ. ಒಬ್ಬೊಬ್ಬ ರೈತರನ್ನು ನಾವು ಕೇಳೋಣ ಸಮಸ್ಯೆವಾಗಿ, ಹಾಗೆ ಮಾತಾಡುತ್ತೆ ಹಂಗೆ ಹೊಲ ಎಲ್ಲ ವೀಕ್ಷಣೆ ಮಾಡೋಣ. ಬನ್ನಿ ಮಾತಾಡಿ ಮಾತಾಡಿ.
ಬಾಣ ಹಾಂ ಸರ್.
ಆಮೇಲೆ
ಓನರ್ ಮಾತಾ
ಅಲ್ಲ,
ಹಾಂ,
ಆಗ ಮಾತಾಡ್ಕೊಂತ ಹೋಗಿ.
ಮಾತಾಡ್ಕೊಂತ ಹಂಗೆ ಬನ್ನಿ, ಒಡ್ಡಾಡ ಹಾ ಹೇಳಿ ಸರ್, ಈಗಿಂದು ಇದರ ಫಸ್ಟ್ ಬಗ್ಗೆ ಬಗ್ಗೆ ಹೇಳಿ.
ಫಸ್ಟ್ ಸ್ವಲ್ಪ ಜಮೀನು ಮಾಲಕ ಸರ್, ನೀವು ಆತ ತಿಳಿಸಿ ಸರ್, ತಿಳಿಸಿ ಮ್ಯಾಗ ಆತ ಹೇಳ್ತಾರೆ.
ಜಮೀನು ಮಾಲೀಕರು ಮಾತಾಡ್ತಾರೆ, ಬನ್ನಿ. ಜಮೀನು ಮಾಲೀಕರು ಮಾತಾಡ್ತಾರೆ ಮತ್ತೆ ಅವರ ಸಹಾಯಕರಾಗಿ ಅವರ ಗ್ರಾಮಸ್ಥರು ಬಂದಿದ್ದಾರೆ. ಬನ್ನಿ ಸರ್, ಮಾತಾಡಿ.
ಏನ್ ಹೆಸರಣ್ಣ ನಿಮ್ದು?
ನಮ್ಮ ಹೆಸರು ಕೃಷ್ಣ ಸರ್.
ಕೃಷ್ಣ. ಏನಾಗಿತ್ತು, ಏನಾಗ್ತಾ ಇದೆ, ಏನಾಗಿದೆ, ಅದು ಸಂಪೂರ್ಣ ಮಾಹಿತಿಯನ್ನ ನೀಡ್ಬೇಕು ನೀವು.
ಸರ್ ನಾವು ಅಪ್ಪ ನಮ್ಮ ತಾತನವ್ರಲಿಂದ ಹೊಲ್ಸ ಕೆಲ ಕೆಲಸ ನಡೆದ ಸರ್, ಎಪ್ಪತ್ತು
ಹ್ಮ್
ಜೋರಾಗಿ ಮಾತಾಡ್ಬೇಕು.
ವರ್ಷದಿಂದ ನಡೆಸಕತ್ತಾರ.
ಹ್ಮ್
ಇವಾಗ ಗೌರ್ಮೆಂಟ್ ತ್ರಿಬಲ್ I T ಬಂದದಂತ ಇವರು ನಾಲ್ಕು ಎಕರೆ ತಗೋಕತ್ತಾರ ಸರ್ I I ಟಿದಾಗ.
ಹ್ಮ್ ಹ್ಮ್ ಯಾವಾಗ ಬಂತು?
ಅದು ಮೂರು ವರ್ಷ ಮೇಲೆ ಆಯ್ತು ಸರ್ ಬಂದು.
ಹ್ಮ್
ಸುತ್ತಮುತ್ತ ಕಾಂಪೌಂಡ್ ಹಾಕ್ಬಿಟ್ರ ಸರ್.
ಹ್ಮ್
ಇವಾಗ ನಮ್ಮನ್ನ ದೌರ್ಜನ್ಯ ಮಾಡಿ ಹೊರಗಡೆ ಹೋಗ್ಬೇಕಂತಾರ ಸರ್.
ಹ್ಮ್
ಅವ್ರು ಕೊಟ್ಟಿದ್ದ ಲ್ಯಾಂಡ್ ತಗೋಬೇಕಂತಾರ ಸರ್. ಅದು ಮೂವತ್ತು ಫೀಟ್ ಒಳಗಡೆ ತೊಡಿದ್ದಾರೆ ಸರ್. ಅದು ಅದು ತಗೋ ಅನ್ನಕತ್ತಾರ ಸರ್.
ಹ್ಮ್
ನಾವೇನಂತೀವಿ, ನಮ್ದು ಎಷ್ಟು ಇದು ನಾಲ್ಕು ಎಕರೆ ಐತೆ ಸರ್.
ನಿಮ್ದು ಯಾವ್ದು ಜಮೀನು? ಎಲ್ಲಿದೆ?
ಇಲ್ಲ,
ಇಲ್ಲೇ ಐತೆ ಸರ್ ಅದು ನಾಲ್ಕು ಎಕರೆ
ಹ್ಮ್ ಹ್ಮ್
I I T ಒಳಗೆ
I I T ಒಳಗಡೆ ತಗೊಂಡಿದ್ದಾರೆ ಸರ್.
ಹ್ಮ್
ಅಂತ ಭೂಮಿ ನಮ್ಗೆ ಒಳಗೆ ಹೊರಗಡೆ ಸೈಡ್ ಕೊಡ್ಬೇಕಂತ ಕುಂತೀವಿ ಸರ್.
ಹ್ಮ್
ಅವ್ರು ಏನಂತಾರ, ಮೂವತ್ತು ಫೀಟ್ ಒಳಗಡೆ ತೋಡಿದ್ದು ಕೊಡಕತ್ತಾರ ಸರ್. ನಾವು ಬ್ಯಾಡ ಅಂತ ಕುಂತೀವಿ ಸರ್. ಕೊಟ್ಟರೆ ತಗೋರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಕೊಡಕತ್ತಾರ ಸರ್.
ದೌರ್ಜನ್ಯ.
ದೌರ್ಜನ್ಯ ಮಾಡಕತ್ತಾರ.
ಈ ಭೂಮಿ ಹೆಂಗೆ ನಿಮ್ ಪೂರ್ವಜರ ಆಸ್ತಿನೋ, ಯಾವ ಮುಖಾಂತರ ಭೂಮಿ ಬಂದಿದ್ದು ನಿಮಗೆ?
ಇಲ್ಲ ಸರ್, ಅವಾಗ ನಮ್ಮ ತಾತ ಎಲ್ಲ ಮುತ್ತಾತ ಅವ್ರಿಂದ ನಡ ನಡ್ಸಕತ್ತಾರ ಸರ್.
ಅಲ್ಲ, ಹೆಂಗ್ ಬಂದಿದ್ದು? ಪೂರ್ವಜರ ಆಸ್ತಿನೋ ಏನೋ ಗೌರ್ಮೆಂಟ್ ಪೆನಾಲ್ಟಿ ಒಳಗಡೆ ಏನಾದ್ರು ಬಂದಂತದ್ದು?
ಗೌರ್ಮೆಂಟ್ ಲ್ಯಾಂಡ್
ಇಲ್ಲ ಸರ್, ಗೌರ್ಮೆಂಟ್ಗೆ ನಮ್ಮ ತಾತ ಅವ್ರೆಲ್ಲ ಮಾತಾಡ್ಕೇಸಿ ಹಿಡ್ಕೊಂಡು ಅದು ಪಾನಿ ಮಾಡ್ಕೊಂಡಾರ.
ಹ್ಮ್ ಹ್ಮ್ ಪಾಣಿ ಇದೆ ನಿಮ್ಮ ಹೆಸರಲ್ಲಿ?
ಅವ ಹಾಂ ಇದೆ ಸರ್ ನಮ್ಮ ಹೆಸರು.
ಹ್ಮ್ ಈಗ ಸರ್ಕಾರ ಅಧಿಕಾರಿಗಳು ಏನ್ ಹೇಳ್ತಾರೆ, ನಿಮ್ಗಷ್ಟೇ ತೊಂದರೆ ಆಗಿದ್ದೋ ಇದರಿಂದ ಎಲ್ರಿಗೂ ತೊಂದರೆ ಆಗ್ತಾ ಇದೆಯೋ?
ಎಲ್ಲರಿಗೂ ಆಗ್ಯದ ಸರ್. ಅವ್ರಿಗೆ ಅವ್ರು ಕೊಟ್ಟಿದ್ದು ತೊಗೊಂಡು ಬಿಟ್ಟಾರ ಸರ್. ಹ್ಞೂ ಕೊಟ್ಟಿದ್ದಾರೆ ಅವರು.
ಅವ್ರಿಗೆಲ್ಲ ಲ್ಯಾಂಡ್ ಕೊಟ್ಟಿದ್ದಾರೆ. ನಿಮ್ ನಿಮ್ದೇನು ನಿಮ್ದೇನು ಬೇಡಿಕೆ?
ನಮ್ದು ಏನೈತೆ ಸರ್, ನಮ್ಮ ಪರಿಹಾರ ಕೊಡ್ಬೇಕು. ನಮ್ಮ ಲ್ಯಾಂಡ್ ಎಂಥದೈತೆ ಅಂತ ಲ್ಯಾಂಡ್ ನಾವು ಖರ್ಚು ಮಾಡಿದ್ವಿ ಲ್ಯಾಂಡಿಗೆ ಸರ್.
ಏನ್ ಪರಿಹಾರ ಕೊಡ್ಬೇಕು? ಏನ್ ಖರ್ಚು ಮಾಡ್ರಿ ಇದಕ್ಕೆ?
ಬೋರ್ವೆಲ್.
ಬೋರ್ವೆಲು, ಅದು ಪೈಪ್ ಲೈನು ತೋಡಿದ ಲೇವಲ್ ಮಾಡ್ಕೊಂಡಿದ್ದು ಅವೆಲ್ಲ ಖರ್ಚಾಗ್ಯಾವ ಸರ್.
ಹ್ಮ್ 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 ಅಲ್ಲ, ಇದನ್ನೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದೀರಾ?
ಅವೆಲ್ಲ ಡಾಕ್ಯುಮೆಂಟ್ಸ್ ಇಲ್ಲಿದ್ದಾವೆ ಸರ್, ಖರ್ಚಾಗಿದ್ದು. ಹಾಂ ಹಾಂ ತಿಳಿಸಿದ್ದೀವಿ ಸರ್ ಎಲ್ಲ.
ಏನ್ ಹೇಳಿದ್ರು ಅವರು?
ಅವ್ರು ಏನಿದ್ದಾರೆ ಸರ್, ಇಂಥ ಭೂಮಿ ಅಂದ್ರೆ ಸಿಗಲ್ಲ, ಎಲ್ಲಿ ಕೊಡ್ತೀವಿ ಅದು ತಗೋಬೇಕು, ಇಲ್ಲಾಂದ್ರೆ ಗೌರ್ಮೆಂಟ್ ಲ್ಯಾಂಡ್ ಅಂತ ತೊಗೊಂಡ್ಬಿಡ್ತೀವಿ, ಕೊಡೋಕ್ಕಾಗಲ್ಲ, ಇದ್ದಿದ್ದು ತಗೋಬೇಕಂತ ಕೇಳಕತ್ತದ ಹೇಳಕತ್ತ.
ಹ್ಮ್ ಲ್ಯಾಂಡ್ ಕೊಡ್ತಾರೆ, ಖರ್ಚು ಮಾಡಿದಂತ ನೀವು ಬೋರ್ವೆಲ್ ಹಾಕಿದ್ದಾಯ್ತು, ಇಷ್ಟೊತ್ತು ಹೇಳಿದಂಗೆ ಪೈಪ್ ಲೈನ್ ಮಾಡಿದ್ದಾಯ್ತು, ಇದು ಖರ್ಚು ವೆಚ್ಚ ಏನಾದ್ರು ಕೊಡ್ತೀವಿ ಅಂತ ಹೇಳಿದಾರ?
ಅವ್ರು ಏನು ಅಂದಿಲ್ಲ ಸರ್. ಇಲ್ಲ ಇಲ್ಲ ಸರ್, ಕೊಡ್ತೀವಿ ಅಂದ್ರೆ ಇಲ್ಲ ಇಲ್ಲ.
ಏನು ಅಂದಿಲ್ವಾ? ನಿಮ್ಮ ಅಭಿಪ್ರಾಯ ಏನ್ ಅನ್ಸುತ್ತೆ?
ನಮಗೆಲ್ಲ ಅಷ್ಟು ಖರ್ಚಾಗಿದ್ದು ನಮ್ಗೆ ಇವಾಗ ಹೆಂಗ್ ಹೆಂಗ ಲ್ಯಾಂಡ್ ಐತೆ ಸರ್ ಎಂಥದ್ದು ಸೇಮ್ ಅಂತ ಲ್ಯಾಂಡ್ ಆ ಕಡೆ ಸೈಡ್ ಐತೆ ಸರ್, ಅದೇ ಕೊಡ್ಬೇಕು ಸರ್ ನಮ್ಗೆ.
ಹ್ಮ್ ಇದು ಬಿಟ್ರೆ ಬೇರೆ ಭೂಮಿ ಇಲ್ವಾ ನಿಮ್ಗೆ?
ಇಲ್ಲ ಇಲ್ಲ ಸರ್, ಇದೊಂದೇ ಲಾಸ್ಟ್ ಸರ್.
ಏನ್ ಮಾಡ್ಕೊಂಡು ಜೀವನ ಮಾಡ್ತೀರ ನೀವು?
ಇದ್ರ ಮೇಲೆ ಜೀವನ ನಡೆದ ಸರ್ ನಮ್ದು ಜೀವನ ನಡೆದ.
ಇದ್ರ ಮೇಲೆ ಜೀವನ ಮಾಡ್ತೀರ. ಇವ್ರು ಯಾರು?
ನಮ್ಮಮ್ಮ ಸರ್, ನಮ್ಮ ಅಜ್ಜಿ ಸರ್.
ಇವರು ನಿಮ್ಮ ಅಜ್ಜಿ, ಇವರು ಗ್ರಾಮಸ್ಥರು.
ಹಾಂ ಸರ್, ಹಾಂ ಗ್ರಾಮಸ್ಥರು ಸರ್ ಎಲ್ಲ.
ಅಣ್ಣ, ಇವ್ರು ಹೇಳಿದ್ದು ಇಷ್ಟೊತ್ತು ಮಾತಾಡಿದ್ದೆಲ್ಲ ಸತ್ಯನಾ?
ಸತ್ಯ ಸತ್ಯ ಇದೆ ಸರ್, ಸತ್ಯ ಇದೆ.
ಹಾ, ನಿಜನಾ?
ಇಲ್ಲಿ ಇದಾರೆ ನೋಡ್ರಿ, ಅವರ ಪೂರ್ವಜರು ಕೂಡ, ಅವ್ರ ಅಜ್ಜಿ, ಇವ್ರ ಅಜ್ಜಿ ಅವರು.
ಹ್ಮ್ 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 ಹ್ಮ್
ಅವರ ಅಪ್ಪನವ್ರ ಕಾಲದಿಂದಲೂ ಕೂಡ, ಅವರ ಮಾವನವ್ರ ಕಾಲದಿಂದಲೂ ಕೂಡ ಅವ್ರು ಇದೇ ಹೊಲವನ್ನು ಮಾಡ್ತಾ ಇದ್ದಾರೆ ಸರ್. ಇಲ್ಲೇ ಉಳುಮೆ ಮಾಡಕತ್ತಾರ ಅವರು. ಬಹಳಷ್ಟು ಖರ್ಚು ಮಾಡ್ಕೊಂಡಾರ ಸರ್. ಇಲ್ಲಿಗೆ ಅಲ್ಲಿ ನೋಡ್ರಿ, ಶೇಂಗಾ ಇದೆ ಇನ್ನ.
ಜೋರ್ ಮಾತಾಡಿ ಸರ್.
ಜೋರ್ ಮಾತಾಡಿ, ಅಲ್ಲಿ ಲೈವ್ ಐತಲ್ಲ, ಸೌಂಡ್ ಬರಲ್ಲ.
ತಮ್ಮ ಹೆಸರು ಗೊತ್ತಾಗ್ಲಿಲ್ಲ, ತಮ್ಮ ಹೆಸರು ಹೇಳ್ಬಿಟ್ಟು ಮಾತಾಡಿ.
ರಂಗಸ್ವಾಮಿ ಅಂತ ಹೇಳಿ
ರಂಗಸ್ವಾಮಿ ಸರ್, ಗ್ರಾಮಸ್ಥರು.
ಗ್ರಾಮಸ್ಥರು ಗ್ರಾಮಸ್ಥರು
ಹಾಂ
ಗ್ರಾಮಸ್ಥರು ಸರ್ ನಾವು. ಇಲ್ಲಿ ಅವರು ಟೋಟಲ್ ಮೂರು ಬೋರ್ ಹಾಕೊಂಡಿದ್ದಾರೆ ಸರ್. ಅದರಲ್ಲಿ ಎರಡು ಪಾಸ್ ಆಗಿದ್ದಾವೆ.
ಹಾಂ
ಆ, ಒಂದು ಒಂದೂವರೆ ಇಂಚು ಒಂದೂವರೆ ಇಂಚು ಆ ರೀತಿಯಾಗಿ ಬೀಳ್ತಾ ಇದೆ ಸರ್.
ಹಾಂ
ಇಲ್ಲೆಲ್ಲ ಪಾಳ್ಭೂಮಿ ಅಂತ ಹೇಳ್ತೇನೆ. ಏನು ನೋಟಿಸ್ ಕೊಟ್ಟಾರ ನೋಡ್ರಿ, ಇದು ಪಾಳ್ಭೂಮಿ ಅಲ್ಲ ಸರ್.
ಹಾಂ
ಇದು ಆಕ್ಚುಲಿ ಉಳುಮೆ ಮಾಡುವಂತಹ ಸಾಗುವಳಿ ಭೂಮಿ ಇದು.
ಅಲ್ಲ ಸರ್, ಈ ನೋಟಿಸಲ್ಲಿ ನಾವು ಓದಿದೀವಿ, ನೀವು ಓದಿದೀರ.
ಹ್ಮ್.
ಇವು ನಾವು ನೀವು ಸೃಷ್ಟಿಸಿದ್ದಂತ ಅಲ್ಲೇ ಅಲ್ಲ, ಸರ್ಕಾರದ ಅಧಿಕಾರಿಗಳು ಕೊಟ್ಟಂತ ಎ ಸಿ, ತಹಸೀಲ್ದಾರ್ ಇವರೆಲ್ಲ ರಿಪೋರ್ಟ್ ಮಾಡಿ ತಂದಿದೀವಿ ಅಂತೇಳಿ.
ಅಧಿಕಾರಿಗಳು
ಇವು ಸ್ಥಳಕ್ಕೆ ಬಂದಿದಾವೆ ಇಲ್ಲ ಗೊತ್ತಿಲ್ಲ.
ಸಿಗ್ನೇಚರ್ ಮಾಡ್ಯಾರ.
ದಯವಿಟ್ಟು ಇಲ್ಲಿ ನಮ್ಮ ದೇಶದ ಬೆನ್ನೆಲುಬು ರೈತ ಮತ್ತೆ ಕಾರ್ಮಿಕರು, ಏನು ಗಡಿಕಾಯ
ರೈಟ್.
ಫೈನಲ್ ಮಿಲ್ಕ್
ಯೋಧರು ಮತ್ತೆ ಇವರು ಅಂತೇಳಿ ಅದನ್ನ ಮಾನ್ಯ ಉನ್ನತ ಅಧಿಕಾರಿಗಳು ಈ ರೀತಿ ಆಡಾಗಲೇ ಉಳುಮೆ ಮಾಡುವಂತ ಭೂಮಿ ಇಲ್ಲಿ ಎಲ್ರು ಯಾರೇ ಬಂದವ್ರನ್ನ ಹೇಳ್ತಾರೆ, ಇಲ್ಲೆಲ್ಲ ಬೋರ್ವೆಲ್ಗಳು ಇದಾವೆ, ಇನ್ನು ಬೆಳೆ ಬೆಳೀತಾ ಇದಾವೆ, ಬೆಳೆನೂ ಬೆಳೀತಾ ಇದಾವೆ.
ಲೈವ್ ಆ ಕಡೆ ತೋರಿಸ್ರಿ, ಭೂಮಿ ಕಡೆ ತೋರಿಸ್ರಿ.
ಯಾವ ಮಟ್ಟಕ್ಕೆ ಇರೋ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಈ ರೀತಿ ಆಡಾಗಲೇ ರೈತರನ್ನು ಕೊಲ್ಲುವಂತದ್ದು, ಕೊಂದು ಬಿಟ್ಟಂಗೆ ಇದು ಕೊಲ್ಲುವಂತದ್ದೇನು ಕೊಂದಂಗೆ ಏನು ಉನ್ನಾದ ಇಟ್ಕೊಂಡು ಯಾರ ಕುಮ್ಮಕ್ಕಿನಿಂದ ಇಂಥ ಬಡ ಒಂದು ಎಸ್ ಸಿ
ಹಾ, ಕೊಲ್ಲಂಗೆ ಅಲ್ಲ, ಆಲ್ಮೋಸ್ಟ್ ಅಲ್ಲಿ ಕೊಲ್ಲದಂಗೆ.
ರೈಟ್.
ಎಸ್ ಟಿ ಸಮುದಾಯಕ್ಕೆ ಸೇರಿದಂತವರ ಮೇಲೆ ಈ ನೋಟಿಸ್ ಅನ್ನು ಮಾಡಕ ಯಾರು ನಿಮ್ಗೆ ಉನ್ನಾದ ನೀಡಿದ್ರು, ಯಾವ ಆಧಾರ ಮೇಲೆ ಮಾಡಿದಂತ ಗೊತ್ತಿಲ್ಲ. ಇದಕ್ಕೆಲ್ಲ ನಾಳೆ ನೀವೇ ಉತ್ತರ ಕೊಡ್ಬೇಕು. ನಿಮ್ಮ ಮೇಲಧಿಕಾರಿಗಳಿಗೆ ತರ್ತೀವಿ, ಬೇರೆ ಬೇರೆ ಇಲಾಖೆಗಳಿಗೆ, ನಿಮ್ಮ ಮೇಲಿದ್ದಂತ ಬೇರೆ ಬೇರೆ ಇಲಾಖೆಗಳಿಗೆ ನಾವು ಇದ್ರ ಮೇಲೆ ದೂರನ್ನು ನೀಡ್ತೀವಿ. ಇವ್ರಿಗೆ ನೀವು ನ್ಯಾಯಯುತವಾಗಿ
ಅವರ ಅಪ್ಪನು ಬಂದ ನಾನು.
ನ್ಯಾಯಯುತವಾಗಿ ಏನು ಭೂಮಿನ ಕೇಳ್ತಾ ನಾವು ಉಳುಮೆ ಮಾಡ್ಕೊಂಡ್ ತಿನ್ಬೇಕು, ನಮಗೆ ಉಪಜೀವನಕ್ಕೆ ಏನಿಲ್ಲ, ಇದ್ರ ಮೇಲೆ ನಾವು ಬೆಳ್ಕೊಂಡ್ ತಿಂತೀವಿ ಅಂತೇಳಿ. ಇನ್ನ ಎಲ್ಲಿ ತಂದಿದ್ಯಪ್ಪ ನೀವು ಹೊಲ ಏನಾದ್ರು ಬಿತ್ತಿದ್ದಿದ್ಯಾ?
ಸರಿ ಸರ್, ಆಯ್ತು.
ಇನ್ನ ಮುಂದೆ ಇದೆ ಸರ್.
ಬನ್ನಿ ನೋಡೋಣ ಅವ್ರು ಏನೇನ್ ಬಿತ್ತಿದ್ದಾರೆ, ಏನೇನ್ ಮಾಡ್ತಾ ಇದ್ದಾರೆ.
ಬನ್ನಿ
ಅವರು ಹೊಲ್ದ ಯಜಮಾನ್ರು ಸರ್ ಇವರು.
ಮುಂದೆ ಸರ್, ಮುಂದೆ.
ಇದೇ ಹೊಲ್ದವರು ಓನರ್ ಅವರೆಲ್ಲ ಅವರೆಲ್ಲ ಅನುಭವ ಎಲ್ಲ ಇಲ್ಲಿ ಹೇಳ್ತಾರೆ.
ಇದೇ ಒಂದು.
ಮುಂದೆ
ಎ ಟು ಜೆಡ್ ಎಲ್ಲ ಟೋಟಲ್ ಇನ್ಫಾರ್ಮೇಶನ್ ನಿಮ್ಗೆ ತೋರಿಸ್ತೇನೆ
ನಿಮ್ದೇನ ಹೊಲ?
ఏ దగ్గర పోండి రా, దగ్గర పోండి, అదిగోండి ఇప్పుడు లగి ముందు
ನೋಡಿ.
ಶೇಂಗ ಬಿತ್ತೀವಿ, ಮತ್ತೆ ಅದು ಗೆದ್ದೆ ಹಾಕ್ತೀವಿ.
ಹಾ, ಮತ್ತಿದೆಲ್ಲ ಆಳು ಭೂಮಿ ಆಗಿದೆ ಅಂತೇಳಿ ಕೊಡ್ತಾ ಇದಾರಲ್ಲ,
ಹೌದಾ, ಕಂಟಿನ್ಯೂ ಚಾಲ. ಅವ್ರದ್ದು ಬುದ್ಧಿ ಇಲ್ಲ, ಅವ್ರು ಹೇಳಕ್ ಇರ್ತಾರೆ ಸ್ವಾಮಿ.
ಪಾಳು ಭೂಮಿ ಅಂತ
ನಿಮಗೆ ಇದು ಗಮನಕ್ಕಿಲ್ವಾ ಈ ರೀತಿ ಎಲ್ಲ ಕೊಟ್ಟಿದ್ದು?
ಗಮನಕ್ಕಿದೆಯಾ ಅಥವಾ
ಗಮನಕ್ಕಿದ್ದೀವಿ ಸ್ವಾಮಿ.
ನಿಮಗ್ ಭೂಮಿ ಎಲ್ಲಿ ಕೊಡ್ತೀವಿ ಅಂದ್ರೆ ಇದು ಬಿಟ್ಬಿಟ್ಟು?
ಸ್ವಾಮಿಯಲ್ಲಿ ಭೂಮಿ ತೋರಿಸಿದ್ವಿ, ತೋರಿಸಿದ್ರೆ ಅಲ್ಲಿ ಮತ್ತೆ ಇದು ಗ್ರಾಂಟ್ ಐತೆ ಸ್ವಾಮಿ, ಅವ್ರದ್ದು ಪಾಣಿ ಐತೆ ಅಂತ ಅಂದಿರ್ತಾರೆ. ಅದ್ರ ಸಲುವಾಗಿ ಮತ್ತೆ ಆಮೇಲೆ ಮೂವತ್ತು ಫೀಟ್ ಪೂರ್ಣ ಹೊಡೆದ ಮೇಲೆ ಮತ್ತೆ ಇದು ಕೊಡ್ತಾನಂತ ನಾವು ಕರ್ಕೊಂಡು ಹೋಗಿದ್ರು ಸ್ವಾಮಿ ಅಲ್ಲಿಗೆ.
ಇದು ಯಾರ್ದು ಹೊಲ?
ಇದು ನಮ್ದೇ ಸ್ವಾಮಿ ಹೊಲ ಇದು.
ನಿಮ್ದೇನಾ?
ಹೌದು ಸರ್.
ಮುಂದೆ ಬರುತ್ತೆ.
ಕೆಳಗಿಲ್ರಿ, ಕೆಳಗಿರ್ಲಿ, ಹೊಲದಾಗಿರ್ಲಿ.
ನಿಧಾನ ನಿಧಾನ, ಬೇರೆ ಕೇಳಿಬೇಡಿ.
ಇಲ್ಲ ಇಲ್ಲ, ಏನಾಗಲ್ಲ.
ಶೇಂಗಾ ಆಲ್ರೆಡಿ ಆಗಿದೆ
ಈ ರೀತಿ ಇಲ್ಲಿ ನೋಡ್ರಿ, ಆರ್ I ಆಯ್ತು, ಇ ಎ ಆಯ್ತು, ಇಲ್ಲಿ ಇಷ್ಟೆಲ್ಲ
ನೋಡಿ, ಬಂಗಾರದಂತ ಶೇಂಗ್ ಬೆಳೆದಿದ್ದಾರೆ
ಬೆಳೆನು ಬೆಳೀತಾ ಇದಾವೆ. ಆಳು ಭೂಮಿಗಳು ಇಲ್ಲಿ ಒಂದು ಒಬ್ಬರಿಗೆ ಆಳು ಭೂಮಿ ಎರಡು ವರ್ಷದಿಂದ ಬೀಳಿ ಬಿದ್ದಿದೆ ಅಂತ ಹೇಳಿ ಆ ಭಾಗದವ್ರಿಗೆ ಇವ್ರು ನೋಟಿಸ್
ಬಂಗಾರದಂಗೆ.
ತೋರಿಸ್ರಿ ಸ್ವಲ್ಪ ಹಂಗೆ ಆ ಕಡೆ ಕೈ ಮಾಡ್ದಂಗೆಲ್ಲ ಲೈವ್ ಆ ಕಡೆ ತೋರಿಸ್ಬೇಕು,
ಮಾಡಿದ್ದಾರೆ. ಇವ್ರಿಗೇನೋ
ಕಡೆ ಕೈ ತೋರಿಸ್ಬೇಕು, ಅವ್ರು
ಹೊಲಗಳೆಲ್ಲ ಕಾಣ್ಬೇಕು.
ಆಗಿದಂತ
ಎಕಡೆ ಮಾಡ್ತಾರ ತೋರ್ಸ್ಬೇಕು.
ಗ್ರಾಂಟ್ ಆಗಿದಂತ ಟೆನಾಲ್ಟಿ ಭೂಮಿನ ರದ್ದು ಮಾಡಬೇಕು ಅಂತೇಳಿ ರದ್ದು ಮಾಡಿ ಸ್ವಾಮಿ, ನ್ಯಾಯಯುತವಾಗಿ ನಿಮ್ ಕಾನೂನು ಅಡಿಯಲ್ಲಿ ಬರ್ತಿತ್ತ ರದ್ದು ಮಾಡಿ. ನೀವ್ ಏನ್ ಮಾಡ್ತಾ ಇದಿಲ್ಲ ಅಂತಂದ್ರೆ ನೀವು ತೋರಿಸಿರುವಂತ ಒಂದು ಈ ರೀತಿ ತೆಗ್ಗು ಪ್ರದೇಶವನ್ನು ಬೇರೆ ಕಡೆ ಕೊಡ್ತೀವಿ, ಇದು ಯಾವುದು ಯೋಗ್ಯನೇ ಅಲ್ಲ ಅಂತ ಭೂಮಿನ ಕೊಡ್ತೀವಿ, ನಿಮಗೆ ಮಂಜೂರು ಮಾಡಿ ಕೊಡ್ತೀವಿ ಅಂತ ಹೇಳಿದಾಗ ರೈತರು ಒಪ್ಕೊಳ್ಳಲ್ಲ.
ಈ ತರ ಭೂಮಿಗೆ ಆ ಭೂಮಿಗೆ
ಇಲ್ಲ ಇಲ್ಲ, ಓಡ್ಬೇಡಿ ಓಡ್ಬೇಡಿ.
ಲೈವ್ ಏನೈತಿ ಸಂಪೂರ್ಣ ಜನ ಕಾಣಂಗು ಹಿಡಿಬೇಕು ಹಂಗೆ ಪಬ್ಲಿಕ್ ಸಂಪೂರ್ಣ ಬರ್ಬೇಕು.
ಎಲ್ಲ ಬರ್ಬೇಕಾದ್ರೆ ಒಂದಿಲ್ರಿ, ಒಂದ್ ಹಂಗೆ ಕವರ್ ಮಾಡ್ತಾರೆ ಮೂರು ನಿಮಿಷನ.
ಹಾ, ಫಲವತ್ತವಾದ ಭೂಮಿ ಇವ್ರು ಇದೇ ತರ ಭೂಮಿ ಕೊಡುವಂತ ಹಠ ಹಿಡ್ದಿದ್ದಾರೆ. ಎಷ್ಟು ವರ್ಷದಿಂದ ಹಠ ಹಿಡ್ದಿದ್ದಾರೆ ಸ್ವಾಮಿ ನೀವು?
ಹತ್ತು ವರ್ಷ ಆಯ್ತು ಸ್ವಾಮಿ.
ಹತ್ತು ವರ್ಷದಿಂದ ವಾದ ವಿವಾದಗಳು ನಡೀತಾ ಇದಾವೆ.
ಹತ್ತು ವರ್ಷ. ಹಾ
ಅವರಿಗೆ ಯಾವ ರೀತಿ ಕುಗ್ಗಿಸ್ಬೇಕು, ಯಾವ ರೀತಿ ಇವನ್ನ ನೆಲಕ್ ಬಡಿಯುವಂತದ್ದು, ತುಳಿಯುವಂತ ಕೆಲಸ ಮಾಡ್ಬೇಕಂತೇಳಿ ಯಾರು ನಾಲಾಯಕರು ಹೇಳಿದ್ದ ಮಾತಿಗೆ ಇವತ್ತು ಮಂಜೂರಾದ ಭೂಮಿನ ನಿಮ್ಗೆ ಗ್ರಾಂಟ್ ಆಗದ ಭೂಮಿನ ರದ್ದು ಮಾಡ್ತೀವಿ ಅಂತೇಳಿ ನೋಟಿಸ್ ಮಾಡಿ ಏರಿಂಗ್ ಮಾಡ್ತಾ ಇದಾವೆ.
ಹಲೋ. ಹಾ ಸ್ವಾಮಿ,
ಹಾ, ಇಂಥ ಆಳು ಭೂಮಿನ ಕೊಡ್ತೀವಿ ತಗೋ ಅಂದಾಗ ರೈತರು ಬೇಡ ಅಂತೇಳಿ ತಿರಸ್ಕರಿಸಿದಾವೆ.
ಹಾ ಅರವತ್ತೊಂದು.
ಅದು ತಿರಸ್ಕರಿಸಿ ಆದ್ಮೇಲೆ ಇವ್ರಿಗೆ ಗ್ರಾಂಟ್ ಆಗಿದ್ದ ಭೂಮಿನ ಕ್ಯಾನ್ಸಲ್ ಮಾಡ್ತೀವಿ ಅಂತೇಳಿ. ಯಾಕೆ ನಿಮ್ದೇನಾದ್ರು ಕೇಳಿದಾರೆ ಅಧಿಕಾರಿಗಳೇ? ಅವ್ರು ಸರ್ಕಾರನ ಎಸ್ ಟಿ ಎಸ್ ಟಿ ಸಮುದಾಯಕ್ಕೆ ಅವರು ಉಪಜೀವನ ನಡೀಲಿ, ಇವ್ರಿಗೆ ಯಾವ್ದು ಭೂಮಿನೇ ಇಲ್ಲ, ಬಡವರು ಇರಬಾರ್ದು, ಎಲ್ಲಾ ಜನಾಂಗ ಸಮಾನತೆಯಿಂದ ಬಾಳ್ಬೇಕು ಅನ್ನೋ ಉದ್ದೇಶಕ್ಕೆ ಇವತ್ತು ಸರ್ಕಾರ ಇಲ್ಲಾರ್ದವ್ರಿಗೆ ಎಲ್ಲಾರ್ಗೆ ಯಾರ್ಯಾರಿಗೆ ಏನೇನು ಸಲ್ಸಿರ್ತದೆ ಭೂಮಿ ಇಲ್ಲ ಅಂತೇಳಿ ಅಂತವ್ರಿಗೆಲ್ಲ ಮಾಡ್ಕೊಂಡು ಬರ್ತಾ ಇದೆ. ಇವತ್ತು ಯಾವ್ದೋ ಕಂಪ್ನಿದವ್ರ ಮಾತು ಕೇಳಿ, ಆ ಸಂಸ್ಥೆಯ ಮಾತು ಕೇಳಿ ಇವತ್ತು ಇಂಥ ರೈತರನ್ನು ಈ ರೀತಿ ಕೊಲ್ಲಕೊಂಡಿರಲ್ಲ ನೀವು, ಈ ಉದ್ಯೋಗಗಳಿಗೆ ಅರ್ಹತೆ ಇಲ್ಲ ಅಂತೇಳಿ ನಾವು ಹೇಳಲು ಬಯಸ್ತೇವೆ. ಮುಂದಿಂದು ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳು, ರಾಜ್ಯ ಕಾರ್ಯದರ್ಶಿಗಳು ಮಾತಾಡ್ತಾರೆ, ಯುವ ಘಟಕದ್ದು ಮಾತಾಡ್ರಿ.
ಆ ಬಂಧುಗಳೇ ನೋಡಿ, ನಮ್ಮ ಯಾದಗಿರಿ ಜಿಲ್ಲಾಧ್ಯಕ್ಷರು ಜಗನ್ನಾಥ್ ಸರ್ ಅವರು ಎಲ್ಲ ತೋರಿಸಿದ್ರು, ಭೂಮಿ ವೀಕ್ಷಣೆಯನ್ನು ಮಾಡಿಸಿದ್ರು.
ಗೆದ್ದೆ
ಆದ್ರೂ ಗದ್ದೆ ಇದೆ, ಇಲ್ಲಿ ಶೇಂಗಾ ಇದೆ, ಉತ್ತಮ ಫಲವತ್ತವಾದಂತ ಭೂಮಿ ಇದೆ ಇಲ್ಲಿ.
ಗದ್ದೆ ಶೇಂಗಾ ತೋರಿಸಿದ್ರು. ಗದ್ದೆ ತೋರಿಸಿ.
ಮುಂದ್ರು ಮುಂದ್ರು ಲೈಫ್ ಶೇಕ್ ಆಗುತ್ತೆ, ಕಟ್ ಆಗುತ್ತೆ, ನೋಡಕ್ ಇಂಟ್ರೆಸ್ಟ್ ಬರೋಲ್ಲ.
ಈ ತರ ಇರುವಂತ ಭೂಮಿನ ರೈತರನ್ನ ಈ ದೇಶದ ಬೆನ್ನೆಲುಬು, ನಮ್ಮ ದೇಶದ ಅನ್ನದಾತ ಎಂದು ಕರೀತಾರೆ ರೈತರನ್ನ. ಆದ್ರೆ ರೈತರ ಜೀವನನೇ ಹಾಳು ಮಾಡ್ತಿದ್ರೆ ಈ ಅಧಿಕಾರಿಗಳು. ಇವ್ರಿಗೆ ತಿಂಗಳ ಇಷ್ಟು ಸ್ಯಾಲ್ರಿ ಕೊಟ್ಟು
ಎಷ್ಟು ವರ್ಷ?
ತಿಂಗಳ ಇಷ್ಟು ಇವರಿಗೆ ಸ್ಯಾಲ್ರಿ ಕೊಟ್ಟು ಮತ್ತೆ ಜನರನ್ನ ರೈತರನ್ನ ಒಂದು ಒಳ್ಳೆತನದಿಂದ ನೋಡ್ಕೊಳ್ಳಿ. ರೈತರದ್ದು ಏನೇ ಸಮಸ್ಯೆ ಇದ್ರು ಅಧಿಕಾರಿಗಳೇ ಮುಂದೆ ಕಾಣ್ಲಿ, ಯಾವುದೇ ರಾಜಕೀಯ ವ್ಯಕ್ತಿನೂ ಇಲ್ಲಿ ಬರಲ್ಲ ರೈತರ ಸಮಸ್ಯೆಗೆ. ನಾವು ನೇಮಿಸಿಕೊಂಡಿರುವಂತಹ ಅಧಿಕಾರಿಗಳು ಎ ಸಿ, ಡಿ ಸಿ, ವೀರೈ ಮತ್ತು ಎಲ್ಲರೂ ಬಂದು ಇಲ್ಲಿ ಸಮಸ್ಯೆಗೆ ಬರ್ತಾರೆ.
ಅಷ್ಟೇ ಹಿಡ್ಕೊ, ಅಷ್ಟೇ ಹಿಡ್ಕೊ, ಬರ್ತದ, ನೆಟ್ವರ್ಕ್ ಪ್ರಾಬ್ಲಮ್ ಆಗಿದೆ, ಹಿಡ್ಕೊ, ಹಂಗೆ ಬಂದ್ಬಿಡ್ತದೆ ಕಂಟಿನ್ಯೂ.
ಆದ್ರೆ ಅವರೇ ಇಲ್ಲಿ ಅಧಿಕಾರಿಗಳನ್ನ ಅಧಿಕಾರ ದುರುಪಯೋಗ ಮಾಡ್ಕೊಂಡು ರೈತರನ್ನ ಸಾಯಿ ಹೊಡಿತಾ ಇದಾರೆ, ರೈತರ ಬೆನ್ನು ಮುರಿತಾ ಇದಾರೆ. ಇಂಥ ಫಲವತ್ತಾದ ಭೂಮಿ ಬಿಟ್ಟು ಯಾವುದೋ ತೆಗ್ಗು ಪ್ರದೇಶ ಕೊಡ್ತಾ ಇದಾರೆ, ಅದು ಸರಿಯಾದ ಬೆಳವಣಿಗೆ ಕೊಡಲ್ಲ. ಇವರು ಮಾಡಿರುವ ಖರ್ಚು, ಅದಕ್ಕೆ ಮಾಡಿರುವಂತ ಖರ್ಚು ಇದಕ್ಕಿಂತ ಡಬಲ್ ನಾಲ್ಕು ಎಕರೆನೂ ಕೊಂಡ್ಕೊಬಹುದು ಆರಾಮು. ಅಂತ ಭೂಮಿ ಕೊಡಕ್ಕೆ ಇವ್ರು ನಾಲಾಯಕರು ಪೂರ್ತಿ ಅಧಿಕಾರಿಗಳು. ತಮ್ಮ ಅಧಿಕಾರ ಎಷ್ಟು ದುರುಪಯೋಗ ಮಾಡ್ಕೊಂತಿದಾರೆ ಅಂದ್ರೆ ಕಣ್ಣು ಮುಂದೆನೆ ಕಾಣಿಸ್ತದೆ ಎಷ್ಟು ದುರುಪಯೋಗ ಮಾಡ್ತಿದಾರಂತೆ. ಇದರಲ್ಲಿ ಯಾವುದೇ ಅಧಿಕಾರ ಸಂಬಂಧಪಟ್ಟವ್ರು ಇರ್ಲಿ, ಅವ್ರಿಗೆ ತಕ್ಷಣವೇ ನಾವು ಫೋನ್ ಕರೆ ಮಾಡಿ ಅವ್ರಿಗೆ ಸಂಬಂಧಪಟ್ಟ ವಿಚಾರವನ್ನು ಇಲ್ಲಿ ವಿಲೇಜ್ ಅಕೌಂಟ್ ಯಾರು ಇದೆ ಸರ್, ಅವ್ರಿಗೆ ಕಾಲ್ ಮಾಡಿ.
ಇಲ್ಲ, ಅವ್ರ ಬಗ್ಗೆ ವಿಲೇಜ್ ಅಕೌಂಟ್ ಅವ್ರ ಬಗ್ಗೆ ರಾಯಚೂರು ಜಿಲ್ಲಾಧ್ಯಕ್ಷರು ಮಾತಾಡಿದ್ರು ಸರ್. ಈ ವಿಷಯ ಬಗ್ಗೆ ನೀವು ಇಷ್ಟಕ್ಕೆ ಮೊದಲು ಮಾತಾಡಿದಾಗ ಏನ್ ಹೇಳಿದ್ರು ಸ್ವಲ್ಪ ಲೈವ್ ಅಲ್ಲಿ ಸಾರ್ವಜನಿಕರಿಗೆ ತಿಳಿಸ್ಬೇಕು.
ವಿಲೇಜ್ ಅಕೌಂಟ್ ಏನಂದ್ರು ಮತ್ತು ಆರ್ ಐ ಏನಂದ್ರು?
ನಮಸ್ಕಾರ, ವಿಲೇಜ್ ಅಕೌಂಟೆಂಟ್ ಗಂಗಣ್ಣವರಿಗೆ ನಾನು ಮಾತಾಡಿದೆ. ಮಾತಾಡಿದರೆ ಅವರು ಹೇಳ್ತಾ ಇದ್ದಾರೆ ಆ ಕಡೆ ಕೆರೆ ಮಾಡಿಸ್ತಾ ಇದ್ದಾರೆ ಅಂತ ತ್ರಿಬಲ್ I ಟಿಗೆ. ಇದನ್ನ ಅವರು ಮೇಲಾಧಿಕಾರಿಗಳು ಯಾವ ಥರ ಹೇಳಿದ್ದಾರೆ ಆ ಥರ ಬರೆದು ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಮೇಲಾಧಿಕಾರಿಗಳು ಯಾರು ಅಂತ ಕೇಳೋದ್ರೊಳಗೆ ಅವರು ಆ ಕಡೆಯಿಂದ ಕಾಲ್ ಬರ್ತದೆ ಅಂತೇಳಿ ಕಾಲ್ ಕಟ್ ಮಾಡಿದ್ದಾರೆ.
ಮೊನ್ನೆ ತಹಸೀಲ್ದಾರಿಗೆ ಫೋನ್ ಹಚ್ಚಿ, ರಾಯಚೂರು ತಹಸೀಲ್ದಾರ್ ನಂಬರ್ ಇದೆಯಲ್ಲ, ಅದು ನಂದು ಇದರಲ್ಲಿದೆ, ಗ್ರೂಪಲ್ಲಿದೆ.
ರಾಮಸ್ವಾಮಿ.
ರಾಮಸ್ವಾಮಿ ಅದೇ ಇವ್ರದ್ದು ಉಪಾಧ್ಯಕ್ಷರ ಫೋನ್ ತೊಗೊಂಡು ಮಾಡಿ.
ಲೈವ್ ಆಗ್ತಿದೆ.
ಇದೆ ಅದು ಲೀಸ್ಟಲ್ಲಿ ಇತ್ತಲ್ರಿ, ಅದು ಫೋಟೋ ಇತ್ತಲ್ಲ ನಾನು ವಾಟ್ಸಪ್ಪಲ್ಲಿ ಫೋನ್ ಲೈವಲ್ಲಿದೆ, ಅದು ಚೀಟ್ ಇತ್ತಲ್ಲ, ಅವ್ರ ನಂಬರ್ ಕೊಡಿ. ತಹಸೀಲ್ದಾರ್ದು ಮಹೇಶ್ ವರ್ಮನ. ಮಹೇಶ್ ವರ್ಮ ಅಲ್ಲ, ಯಾರೋ ಬಂದಿರ್ಬೇಕು ಸರ್.
ಹತ್ತು ವರ್ಷಗಳಿಂದ ಈ ರೀತಿ ರೈತರಿಗೆ ಕಿರುಕುಳ ಕೊಡ್ತಾ ಬರ್ತಾ ಇದಾರೆ.
ತಹಸೀಲ್ದಾರ್ ಇವರು ಏಟ್ ಡಬಲ್
ಇಲ್ಲಿ ಆರ್ I ಬಂದ್ಬಿಟ್ಟು ಎಷ್ಟು, ವಿ ಎ ಬಂದ್ಬಿಟ್ಟು ಎಷ್ಟು ವರ್ಷ ಆಯ್ತು ವಿಲೇಜ್ ಅಕೌಂಟೆಡ್?
ಇಲ್ಲಿ ನಾಲ್ಕು ವರ್ಷ ಆಗಿರ್ತದ ಸ್ವಾಮಿ,
ಹ್ಮ್
ಅಣ್ಣ ಎಷ್ಟು ವರ್ಷ ಆಯ್ತಣ್ಣ?
ನಾಲ್ಕು ವರ್ಷ ಆಗಿದೆ.
ಯಾರು ವಿ ಎನಾ?
ಹಾ, ವಿ ಎ ಬಂದ್ಬಿಟ್ಟು ಹೊಸದಾಗಿ
ವಿ ಎ ಬಂದ್ಬಿಟ್ಟು ಅವರು ಗಂಗಣ್ಣ ಸರು,
ಫೋನ್ ಕೊಡು.
ಗಂಗಣ್ಣ
ಹಾ, ನಾಲ್ಕು
ಗಂಗಣ್ಣ ಸರ್ ಅವರು
ಸರ್ ಬಂದ್ಬಿಟ್ಟು
ಐದು ನಾಲ್ಕು ಐದು ವರ್ಷ ಆಗ್ಯದ.
ಅವರು ಆರ್ ಐ ಸರ್ ಅವರು. ಇವರು ವಿ ಎ ಮೇಡಮ್ ಒಬ್ರು ಆರ್ ವಿಲೇಜ್ ಅಕೌಂಟೆಂಟ್ ಅಂತ ಹೇಳಿ ನಮ್ಮ ಮೇಡಮ್ ಆರ್ ಅವರು.
Number
ಸ್ವಲ್ಪ ಅವರು ಲೀವ್ ಮೇಲೆ ಹೋಗಿದ್ದಾರೆ ಈಗ.
eight double six
ಚಾರ್ಜ್ ಕೊಟ್ಟಿರ್ತಾರಲ್ಲ ಅವರು ಅದಕ್ಕೆ, ಅವ್ರೇನೋ ಡೆಲಿವರಿ ಡೆಲಿವರಿ ಹೋಗಿದಾರ ಇಲ್ಲ?
ಚಾರ್ಜ್ ಬೇರೆಯವ್ರು ಕೊಟ್ಟರು ಅವರು. ಬೇರೆಯವ್ರಿಗೆ ಹೋಗಿರ್ತಾರೆ ಅವರು.
zero eight
number ಇದು ಸ್ವಲ್ಪ ನಂಬರ್ ಕೊಟ್ಟರೆ ನಮ್ಮವ್ರು ಮಾತಾಡ್ತಾರೆ ಸರ್.
three two one eight zero. Okay, call ಮಾಡಿ.
ಅದನ್ನು ಮಾತಾಡಿ ಸರ್, ಅದನ್ನು ಮಾತಾಡಿ, ಇದು ಫಸ್ಟ್ ಮಾತಾಡ್ರಿ, ಅದಾದ್ಮೇಲೆ ಸಾಧ್ಯವಾದ್ರೆ ಸ್ಥಳಕ್ಕೆ ಬಾ ಅಂತ ಹೇಳ್ರಿ. ಇಲ್ಲ ನೋಡೋಣ.
ನೋಡೋಣ
ಹಾಂ.
ಅಂದರೆ ಫೋನ್ ಮಾಡೋದಕ್ಕೆ ಕಟ್ ಮಾಡುತ್ತೆ, ಅದು ಎತ್ತುತ್ತಾನೆಲ್ಲ ನಮಗೆ ಗೊತ್ತಾಗಬೇಕಲ್ಲ, ಕಟ್ ಮಾಡಬಾರ್ದು.
ಸೆವೆನ್.
ಎಲ್ಲ ಉಳುಮೆ ಮಾಡ್ಕೊಂಡ್ ತಿಂತೀವಿ ಅಂತ ಅಂದ್ರೆ
ಬಂಧುಗಳೇ ನೋಡಿ, ತಹಸೀಲ್ದಾರ್ ಅವ್ರಿಗೆ ಕಾಲ್ ಮಾಡ್ತಾ ಇದ್ವಿ, ಬಿಸಿ ಬರ್ತದೆ. ನೋಡೋಣ, ಇನ್ನ ಎರಡು ಸಲ ಪ್ರಯತ್ನ ಮಾಡೋಣ. ನಮ್ಮ ಫೋನ್ಗೆ ಕರೆ ಎತ್ತಲಿಲ್ಲ ಅಂದ್ರೆ ಸಂಬಂಧಪಟ್ಟ ಎ ಸಿಗೂ ನಾವು ಮಾತಾಡ್ತೀವಿ.
ಎ ಸಿಗೆ ಅಸಿಸ್ಟೆಂಟ್ ಕಮಿಷನರ್
ಈ ಕಡೆ ಮುಂದೆ ಬಂದೇವಣ್ಣ.
ಈ ಕಡೆ ಎ ಸಿಗೆ ಹಚ್ಚು.
ಇಲ್ಲ ಪರವಾಗಿಲ್ಲ.
ಅದ್ರಲ್ಲಿ ಫೋನಲ್ಲಿ ಇತ್ತಲ್ಲ, ಡಿ ಸಿ ಸರ್ ಹಚ್ಚು.
ಫೋನ್ ನಂಬರ್
ಎಷ್ಟು ಮಾತಾಡೋದು I I ಟಿನಲ್ಲಿ
double nine
ಹ್ಞೂ ಟೂ ಡಬಲ್ I I ಟಿಯಲ್ಲಿ
ಜನಸಾಮಾನ್ಯರ ಕೆಲಸ ಇದ್ದಾಗ ಜನಸಾಮಾನ್ಯರು ಅಥವಾ ಸಂಘಟನೆ ಮಾಡೋರು ಫೋನ್ ಹಚ್ಚಿದಾಗ ಅಧಿಕಾರಿಗಳು ಫೋನ್ ಎತ್ತಲಾರ್ದಂಗೆ ಅಷ್ಟಕ್ಕೊಂದು ಬಿಜಿ ವರ್ಕ್.
ಏನು ಲೋನ್ ಬೇಸ್ಮೆಂಟ್
ಯಾಕಂತಂದ್ರೆ ಅವರು ಕೆಲಸ ಮಾಡ್ತಾರೋ ಜನಸಾಮಾನ್ಯರಿಗೆ ಏನೋ ಗೊತ್ತಿಲ್ಲ. ಆ, ಈಗ ಪಬ್ಲಿಕ್ ಬಂದಾಗ ರೈತರು ಅಥವಾ ಬಡವರು, ಮಧ್ಯಮ ವರ್ಗದವರು, ಅಮಾಯಕರು ಪ್ರತಿಯೊಬ್ರು ಬರ್ತಿರ್ತಾರೆ.
ನೈಂಟಿ ನೈನ್ ಇದು ನಿಮ್ಮ ಗಮನಕ್ಕಿದೆ ಇಲ್ಲ ಸರ್ ಗೊತ್ತಿಲ್ಲ.
ಅವ್ರದಂತೂ ಫೋನ್ ಎತ್ತಾರೋ ಏನೋ ಗೊತ್ತಿಲ್ಲ.
ಇಲ್ಲಿ ಸಿಕ್ಕಾಪಟ್ಟೆ ಅಲ್ಲ ಇದನ್ನು ಮಾಡಿ ನಡೀತಾ ಇದೆ ಇದು.
ಸಂಘಟನೆ ವಿಚಾರವಾಗಿ ಸಂಘಟನೆಕಾರರು ಫೋನ್ ಮಾಡಿದಾಗ ಫೋನ್ ಎತ್ತೋದಿಲ್ಲ.
ಫೈನ್ ಆಗೈತೆ ಸರ್. ಅದೇನು
ದಯವಿಟ್ಟು ಬೇಜಾರಾಗತ್ತೆ. ಈಗ ನೋಡಿ, ರೈತರ ಹೊಲವನ್ನ ಬೇರೆ ಕಡೆ ಇದೇ ತರ ಭೂಮಿಯನ್ನು ಕೊಡಬೇಕನ್ನೋ ವಿಚಾರವನ್ನ ಇಟ್ಟುಕೊಂಡು ರೈತರು ಒಂದ್ ಕಡೆ ಕೇಳ್ತಾ ಇದ್ರೆ ಆ ವಿಚಾರವನ್ನ ಆ ಇವ್ರ ಅಧಿಕಾರಿಗಳಿಗೆ ಕೇಳಬೇಕಂತೇಳಿ ಈಗ ಫೋನ್ ಹಚ್ಚಿದಾಗ ಅಧಿಕಾರಿಗಳು ಫೋನ್ ತೆಗಿತಾ ಇಲ್ಲ.
ಎ ಸಿ ಸರ್
ಜನರ ಮೇಲೆ ಎಷ್ಟು ಕಾಳಜಿ ಇರಬಹುದು, ರೈತರ ಮೇಲೆ ಎಷ್ಟು ಕಾಳಜಿ ಇರಬಹುದು ಅನ್ನೋದು ಇಲ್ಲೇ ಗೊತ್ತಾಗ್ತಾ ಇದೆ. ಈ ಅಧಿಕಾರಿಗಳು, ಜಿಲ್ಲಾ ಅಧಿಕಾರಿಗಳು, ತಹಶೀಲ್ದಾರ್ಗಳು ಪ್ರತಿಯೊಂದು ಕಡೆ ಇದೇ ಪ್ರತಿಯೊಂದು ಈಗ ಜನರಿಗೆ ಆಗ್ತಿರುವಂತದ್ದು ಅನ್ಯಾಯ. ಒಂದ್ ಕಡೆ ಮಳೆ ಬೆಳೆ ಇಲ್ದೇನೆ ರೈತರು ಸಾಯ್ತಾ ಇದ್ರೆ, ಇನ್ನೊಂದು ಕಡೆ ಈ ತರ ಅಧಿಕಾರಿಗಳಿಂದ ಅನ್ಯಾಯ, ಅಕ್ರಮ. ಇಲ್ಲಿ ನೋಡಿ, ಇದು ನೋಟಿಸ್ ಪ್ರಕಾರ ಭೂಮಿಯನ್ನ ಬರಡು ಭೂಮಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ರೈತರು ಫಲವತ್ತವಾದ ಇದು ಭತ್ತವನ್ನು ಬೆಳೆದಿದ್ದಾರೆ, ಶೇಂಗಾವನ್ನು ಬೆಳೆದಿದ್ದಾರೆ. ಆದ್ರೂ ರೈತರಿಗೆ, ಅಮಾಯಕರಿಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಿದ್ದಾರೆ ಅಧಿಕಾರಿಗಳು.
Four double one
ಎಚ್ಚೆತ್ಕೊಳ್ಬೇಕು. ರೈತರ ಪರವಾಗಿ ಕೆ ಆರ್ ಎಸ್ ಪಕ್ಷ ಖಡಾಖಂಡಿತವಾಗಿ ನಿಂತೇ ನಿಲ್ಲತ್ತೆ.
ಅವ್ರ ಆಫೀಸಲ್ಲೇ ಹಿಯರಿಂಗ್ ನಡೆದ ನೈಂಟಿ ನೈನ್ ಸರ್.
ಈ ಊರಿಂದ ಜಿಲ್ಲಾ
ಹಲೋ ಸರ್, ನಮಸ್ಕಾರ sir. Raichur A C sir ಮಾತಾಡೋದು. ಸರ್, ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ರಾಜ್ಯ ಕಾರ್ಯದರ್ಶಿ ದೇವಣ್ಣ ನಾಯಕ್. ಅದೇ ಸರ್, ಇದು ರಾಯಚೂರು ಹೋಬಳಿ ವ್ಯಾಪ್ತಿ ಒಳಗಡೆ ಬರುವಂಥ ವಡವಟ್ಟಿ ಗ್ರಾಮ, survey number I I T ಕಾ ಇದು ಕೆಲಸ ನಡೀತಾ ಇದೆ sir. Survey number ninety nine star bar ಒನ್ನಲ್ಲಿ ನಾಲ್ಕು ಎಕರೆ ಜಮೀನು ಇದೆ ಅಲ್ಲ ಸರ್. ಯಾರು ಸಣ್ಣ ಗುಂಡಪ್ಪ ತಂದೆ ಶಿವಪ್ಪ ತಿಮ್ಮಯ್ಯ ಅವರು ಸರ್.
ಸ್ವಲ್ಪ ಮುಂದೆ ಬಾ.
ಭೂಮಿ ವಿಚಾರವಾಗಿ ನಿಮ್ಮ ಆಫೀಸಲ್ಲಿ ಏರಿಂಗ್ ನಡೀತಾ ಇದೆ. ಅದೇ ಸರ್ ಇಲ್ಲಿ.
ಆಫೀಸರ್ ಏನಿದ್ರು ಲೈವ್ ಅಲ್ಲಿ ಕೇಳಿಸು.
ಹಾಂ ಸರ, ನೋಡಿ, ಆಫೀಸಿಗೆ ಬಂದು ಮಾತಾಡಿ ಅಂತಂದು ಕಾಲ್ ಕಟ್ ಮಾಡ್ತಿದ್ದಾರೆ ಬಂಧುಗಳೇ.
ಅಚ್ಚಾ,
ಇಂಥ ನಾಲಾಯಕ್ ಅಧಿಕಾರಿಗಳು ಇದ್ರೂ ಇಲ್ಲಾರ್ದಂತೆ ಕೆಲಸ ನಿರ್ವಹಿಸ್ತಿದ್ದಾರೆ.
Hello
sir call cut ಮಾಡಿದ್ರಿ ಸರ್, ಯಾಕೆ sir?
hello
hello hello sir, ಕೇಳಿಸ್ತಾ ಇದೆಯಾ?
hello
hello sir, ಕೇಳಿಸ್ತಾ ಇದೆಯಾ?
hello
hello ನೋಡಿ, ನಮ್ಮ
ಇಲ್ಲಿ ಟವರ್ ಪ್ರಾಬ್ಲಮ್ ಐತೆ.
ಏನೂ ಇಲ್ಲ ಸರ್.
ಸಂಬಂಧಪಟ್ಟಂತೆ ಮಾತಾಡಕ್ ಹೋದ್ರೆ ಅಧಿಕಾರಿಗಳ ರೆಸ್ಪಾನ್ಸ್ ನೆಟ್ವರ್ಕ್ ಇಲ್ಲ, ಫೋನ್ ಹಲೋ ಹಲೋ ಹಲೋ, ಏನೋ ಸಾಲ ಕೊಟ್ಟವ್ರ ಥರ ಹೇಳ್ತಾರಲ್ಲ, ಮನೆಗೆ ಸಾಲ ಕೇಳಕ್ ಬಂದ ಹಲೋ ಹಲೋ ಹಲೋ. ನೋಡೋಣ, ಇನ್ನೊಂದ್ಸಲ ಹಚ್ತೀನಿ. ನೆಟ್ವರ್ಕ್ ಬರಲಿಲ್ಲ ಅಂದರೆ ಅವ್ರನ್ನ ನೇರವಾಗಿ ಇಲ್ಲೆಲ್ಲಿಂದ ಗ್ರಾಮದಿಂದನೇ ಇಲ್ಲೆಲ್ಲಿಂದ ಪಾದಯಾತ್ರೆ ಮಾಡ್ಕೊಂಡೋಗಿ ಸಂಬಂಧಪಟ್ಟ ಡಿ ಸಿನೇ ಮಾತಾಡ್ಸೋಣ. ಹಲೋ sir, ಕೇಳಿಸ್ತಾ ಇದೆಯಾ?
hello ಸರಿಯಾಗಿ ಕೇಳಿಸ್ತಾ ಇಲ್ಲ, ಆಫೀಸ್ಗೆ ಬಂದು ಮಾತಾಡಿ ನಾಳೆ.
ಅಲ್ಲ ಸರ್, ಆಫೀಸ್ಗೆಲ್ಲ ಈಗ ಸದ್ಯ ನಾವು ಇಲ್ಲಿ ಇದ್ದೀವಿ, ಗ್ರಾಮದಲ್ಲಿ ಇದ್ದೀವಿ. ನಮ್ಮ ಫೇಸ್ಬುಕ್ ಲೈವ್ ನಡೀತಾ ಇದೆ ಇಲ್ಲಿ ರೈತರ ಜಮೀನಲ್ಲಿ. ನೀವು ಪಾಳು ಭೂಮಿ
ನಂಗೆ ಕೇ ಸರಿಯಾಗಿ ಕೇಳಿಸ್ತಾ ಇಲ್ಲ, ಸರಿಯಾಗಿ ಕೇಳಿಸ್ತಾ ಇಲ್ಲ ನಂಗೆ ಮಾತಾಡಕ್ಕೆ ಆಗ್ತಾ ಇಲ್ಲ. ತಾವು ಆಫೀಸಲ್ಲಿ ಬಂದು ಮಾತಾಡಿ ನಾಳೆ.
ಆಫೀಸಿಗೆ ಬಂದು ಮಾತಾಡ್ಬೇಕಾ? ನೋಡಿ, ಆಫೀಸಿಗೆ ಬಂದು ಮಾತಾಡ್ಬೇಕು, ಯಾಕಂದ್ರೆ ಅವರ
ಆಯ್ತು, ಒಳ್ಳೇದಾಯ್ತು ದೇವಣ್ಣ ಸರ್. ಆಫೀಸ್ ಬಂದು ಮಾತಾಡ ಅಂದಿದ್ದಾರೆ. ಇಲ್ಲಿ ಅಕ್ರಮವಾಗಿ ಮೊರ ಮುಡಿಯುವಂತದ್ನು ಇದೆಲ್ಲ ಅವ್ರ ಗಮನಕ್ಕಿದ್ದನು ಇಲ್ಲಿದ್ದಂತ ಅಧಿಕಾರಿಗಳು ಶಾಮೀಲ್ ಆಗಿದ್ದಾರೆ ಅಂತೇಳಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಅಲ್ಲ, ಈಗ ಒಳ್ಳೆ ಎಸಿನೇ ಕಂಡಿಟ್ಟ
ಯಾಕಂದ್ರೆ ಆಡು ಹಗಲು ಇಲ್ಲಿ ನೋಡ್ರಿ, ರೈತರಿಗೆ ನ್ಯಾಯಯುತವಾಗಿ ಭೂಮಿ ಕೊಡಕ್ಕೆ ಒದ್ದಾಡ್ತಾ ಇದಾರೆ. ಇಲ್ಲೇ ಬಂದಂತ ಅಧಿಕಾರಿಗಳಿಗೆ ಇದನ್ನೆಲ್ಲ ಕಾಣಿಸ್ತಾ ಇಲ್ವಾ? ಇದನ್ನೆಲ್ಲ ಕಾಣಿಸ್ತಾ ಇಲ್ವಾ? ಇನ್ನೂ ನಡೀತಾ ಇದೆ. ಒಬ್ಬ ರೈತರು ಕೊಟ್ಟಂತ ಬಿಸಿನ ಯಾರು ಇದನ್ನೆಲ್ಲ ಮಾಡ್ತಾ ಇದಾರೆ ಅವ್ರಿಗೆಲ್ಲ ತಟ್ಟು ಮಾಡ್ಬೋದಿತ್ತು.
ಹ್ಮ್ ಮಾಡ್ಬೋದು.
ಆ ಅದು ಮಾಡ್ತಾ ಇಲ್ಲ. ಈಗಿನ ಇದ್ದಂತ ಎ ಸಿ ಅಧಿಕಾರಿ ಸ್ಪಷ್ಟವಾಗಿ ಕೇಳಿಸಿದ ಸಮೇತ ಹಲೋ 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 ಅಂತ ಇದ್ದಾರೆ. ಆ ಹಲೋ ಹಲೋ ಅನ್ನಂತ ಶಬ್ದನ ನಾವು ಅವ್ರ ಮೇಲಧಿಕಾರಿ ಆದಂತವ್ರು, ಅವ್ರು ಯಾಕೆ ಇಷ್ಟು ವರ್ಷದಿಂದ ಇಲ್ಲಿ ಎಷ್ಟು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಗೊತ್ತಿಲ್ಲ, ಅವ್ರು ನಡೆಸ್ತಾ ಇದ್ರು ಅಂದ್ರೆ ಸ್ಥಳೀಯವಾಗಿ ಬಂದು ಭೇಟಿ ಕೊಟ್ಟಿದ್ರೆ ಇದನ್ನೆಲ್ಲ ನೋಡ್ಲಿಲ್ವಾ? ಆಚೆ ನಡೆಯುವಂತ ಅಕ್ರಮಗಳು ಕಂಡಿಲ್ವಾ?
ಈ ಜಮೀನು ಹೊರಗಡೆ ಕಾಣಿಸ್ತಾ ಇಲ್ಲ ಅವ್ರಿಗೆ.
ಹ ಜಮೀನ್ ಆಚೆನೂ ಏನೇನೋ ನಡೀತಾ ಇದೆ, ಅದನ್ನು ಸಂಪೂರ್ಣವಾಗಿ ಸಂಬಂಧಪಟ್ಟ ಇಲಾಖೆಗಳಿಗೆ ಏನ್ ಮಾಡ್ತಾ ಇದ್ದಾರೆ ಇವರು, ಇವ್ರ ಮೇಲಧಿಕಾರಿಗಳಿಗೆ ಎಲ್ಲನೂ ಸಂಪೂರ್ಣ ಮಾಹಿತಿಯನ್ನು ಕೊಡೋಣ. ಆಮೇಲೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತೇಳಿ ಜಿಲ್ಲಾ ಟೀಮು, ರಾಯಚೂರು ಜಿಲ್ಲಾ ಟೀಮ್ ಜೊತೆಯಲ್ಲೂ ನಾನು ಸತತವಾಗಿರ್ತೀನಿ. ಇವ್ರಿಗೆ ನ್ಯಾಯ ಒದಗಿಸುವಂತ ಕೆಲಸನೂ ಮಾಡ್ತೀವಿ. ಈ ರೀತಿ ರೈತರು ಮಾಡುವಂತ ರೈತ ಎಲ್ಲಾ ಜಿಲ್ಲಾ ರೈತ ಘಟಕ, ರೈತ ಸಂಘಟನೆಗಳು ಇಷ್ಟಿದಾವೆ. ದಯವಿಟ್ಟು ನಿಮಗೂ ಸಮೇತ ಇವ್ರ ಕಡೆಯಿಂದ ಮನವಿಯನ್ನು ಕೊಡಿಸ್ತೀವಿ. ನೀವು ಅವ್ರ ಬೆಂಬಲಕ್ಕೆ ನಿಲ್ಲೇ ನಿಲ್ತೀರಾ, ನಿಮ್ ಗಮನಕ್ಕಿಲ್ಲ ಅಂತೇಳಿ ನಾನು ಬಯಸ್ತೀನಿ. ಮುಂದಿನ ದಿನಗಳಲ್ಲಿ ಎಷ್ಟು ರೈತ ಜಿಲ್ಲಾ ರಾಯಚೂರು ಜಿಲ್ಲೆದಲ್ಲಿ ಎಷ್ಟು ರೈತ ಘಟಕಗಳಿದಾವೆ ಅವ್ರಿಗೆಲ್ಲನೂ ಸಹಕಾರ ಮಾಡ್ರಿ ನಮ್ ಜೊತೆಯಲ್ಲಿ, ಕೆ ಆರ್ ಎಸ್ ಪಕ್ಷದ ಜೊತೆಯಲ್ಲಿ. ಈ ರೀತಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ನಮ್ ಕೆ ಆರ್ ಎಸ್ ಪಕ್ಷದ ರೈತ ಘಟಕನು ಸೇರಿ ಮುಂದಿನ ದಿನಗಳಲ್ಲಿ ನಮ್ಮ ದೇವಣ್ಣ ಸರ್ ಅಂದಂಗ ಇಲ್ಲಿಂದ ಪಾದಯಾತ್ರೆ ಮುಖಾಂತರ ಅಥವಾ ಇಲ್ಲೇ ಟೆಂಟು ಹೂಡ್ಬಿಟ್ಟು ಇಲ್ಲಿ ನಡೀತಿರುವಂತ ಕಾಮಗಾರಿಯನ್ನು ನಿಲ್ಲಿಸುವಂತ ಪ್ರಯತ್ನ ಮಾಡ್ತೀವಿ. ಸಂಬಂಧಪಟ್ಟ ಅಧಿಕಾರಿಗಳು ಎ ಸಿ ಆಗಿರ್ಬೋದು ಅಥವಾ ಡಿ ಸಿ ಬಂದ್ಬಿಟ್ಟು ಇಲ್ಲಿಗೆ ಬಂದು ಮನವಿ ತಗೊಳ್ಳೋಂಥದ್ದು ಮಾಡುವಂಥದ್ದನ್ನ ಮಾಡ್ತೀವಿ ಅಂತೇಳಿ ಈ ಲೈವ್ ಮುಖಾಂತರ ನಾ ಹೇಳಲು ಬಯಸ್ತೀವಿ. ಮುಂದಿಂದು ನಮ್ಮ
ಅವ್ರು ಮಾತಾಡ್ತಾರೆ ನೋಡು.
ಎಷ್ಟು ವರ್ಷ
ಒಂದ್ ನಿಮಿಷ ಸರ್, ಈಗ ನಿಮ್ಮ ನಿಮ್ಮ ಮುಖ ಸಮ್ಮುಖದಲ್ಲಿ ಈ ಕಡೆ ಬರೋಣ, ನಿಮ್ ಸಮ್ಮುಖದಲ್ಲಿ ಈ ಕಡೆ ಬಂದ್ಬಿಡೋಣ. ನಿಮ್ ಸಮ್ಮುಖದಲ್ಲಿ ಎ ಸಿ ಫೋನ್ ಮಾಡಿದೀವಿ, ಎ ಸಿ ಬಂದಿಲ್ವಾ ಇಲ್ವಾ ಇಲ್ಲಿಗೆ?
ಇಲ್ಲ ಸರ್, ಬಂದಿಲ್ಲ.
ಎ ಸಿ ಬಂದಿಲ್ವಾ?
ಬಂದಿಲ್ಲ ಸರ್.
ಎ ಸಿ ಬಂದಿಲ್ವಾ? ತಹಸೀಲ್ದಾರ್ ಮತ್ತೆ ಯಾರು ಬರ್ಲಾರ್ದೆ ಈ ಬಡು ಭೂಮಿಗಳು ಅದು ಅಂತ ಅಲ್ಲಿ ಇದನ್ನೆಲ್ಲ ಯಾರು ಬರ್ದಿದ್ರು?
ಯಾರು ಬಂದಿಲ್ಲ. ಯಾರು ಅವರೇ ಬರ್ದಿರ್ತಾರೆ ಸರ್, ಅವ್ರು ಬಿಟ್ಟು ಯಾರು ಬರಕ್ ಸಾಧ್ಯ ಇಲ್ಲ. ಇದು
ಹಿಂದ್ಗಡೆ ನಿಂತವ್ರು ಈ ಕಡೆ ಬರ್ರಪ್ಪ.
ಅಧ್ಯಕ್ಷ ಬರ್ರಿ ಈ ಕಡೆ.
ಇಲ್ಲಿ ಲೈನ್ ನಡೀತಾ ಇದೆ ಸರ್ ಇಲ್ಲಿ.
ಬನ್ನಿ ನಿಂತಾರೆ ನಿಂತಾರೆ. ಬಂಧುಗಳೇ, ಈಗ ರೈತರ ಹತ್ರ ಕೇಳಿದ್ವಿ. ಇದರ ವಿಚಾರವಾಗಿ ನಾಳೆ ಆಫೀಸಿಗೆ ಬರ್ರಿ ಅಂತ ಹೇಳಿದ್ರೆ, ಇದು ಸಂಬಂಧಿತವಾಗಿ ನಮ್ಮ ಪಕ್ಷದ ಲೆಟರ್ ಪ್ಯಾಡ್ ಮೂಲಕ ನಾವು ಈ ಲೆಟರ್ನ ಆದಷ್ಟು ಬೇಗ ಟೈಪ್ ಮಾಡಿ ದೂರನ್ನು ಸಲ್ಲಿಸ್ತೀವಿ. ದೂರು ಸಲ್ಲಿಸಿದ ನಂತರ ನಾವು ಇಲ್ಲೇ ಗ್ರಾಮದಲ್ಲಿ ಟೆಂಟ್ ಹಾಕೊಂಡು ಇಲ್ಲೇ ಠಿಕಾಣಿ ಹೂಡಿ ಇಲ್ಲಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲೇ ಸ್ಪಾಟ್ಗೆ ಬಂದು ಇವರ ರೈತರ ಸಮಸ್ಯೆ ಏನಿದೆ ಮತ್ತು ಅವರ ಬೇಡಿಕೆ ಏನಿದೆ ಅದು ಈಡೇರೋವರೆಗೂ ನಮ್ಮ ಹೋರಾಟ ಮತ್ತು ಕಾರ್ಯಕ್ರಮಗಳು ಹಂಗೆ ಆಯೋಜನೆ ಆಗ್ತಾ ಇರ್ತೀವಿ. ಒಂದು ಮೇಲೆ ಒಂದು, ಒಂದ್ರ ಮೇಲೆ ಒಂದು ಗ್ರಾಮದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇರ್ತೀವಿ ಹೇಳುತ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೇನೆ.
ಅಣ್ಣ, ಅಜ್ಜಿಯವ್ರು ಹೇಳ್ರಣ್ಣ, ಎಷ್ಟು ಅಜ್ಜಿ ನೀವು ಎಷ್ಟು ಎಷ್ಟು ವರ್ಷದಿಂದ ಉಳಿಮೆ ಮಾಡ್ತೀರಿ ಸ್ವಲ್ಪ ಹೇಳ್ರಿ ಹೇಳ್ರಿ ವಿವರವಾಗಿ ಹೇಳ್ರಿ ಸ್ವಲ್ಪ.
ಸ್ವಲ್ಪ ಮುಂದೆ ಬರ್ರಿ ಹಂಗೆ.
తెలుగులో చెప్పు అట్లేం లేదు.
ಒಂದ್ ನಾಲ್ಕು ಮಾತು ಮಾತಾಡ್ರಿ.
ಕನ್ನಡದಲ್ಲಿ ಮಾತಾಡಿ.
ఎనభై ఏండ్ల నుంచి చేస్తున్నానని చెప్ప.
ఎనభై ఏండ్లు అవుతుంది ఇప్పుడు.
అప్పటి నుంచి పాణి పాణి అయింది మాకు. ఎనభై ఏండ్ల నుంచి చేస్తున్నాం. ఎనభై ఏండ్ల నుంచి పాణి అయింది మాకు. అయిన కానీ మాకు ఈడ పది ఏండ్ల నుంచి తిరుగుతున్నాను ನಾನು ఈడ.
సన్నగుండే.
ಎಂಬತ್ತು ವರ್ಷಲಿಂದ ನಾವು ಮಾಡಕತ್ತೀವಿ, ನಮ್ಗೆ ಪಾಣಿ ಆಗ್ಯದ ಏನಪ್ಪ. ಮತ್ತೆ ನಾವು ಹತ್ತು ವರ್ಷಲಿಂದ ಡಿ ಸಿಗೆ ಎ ಸಿಗೆ ನಾಲ್ಕು ಮಂದಿ ಎ ಸಿ ಹೋಗ್ಯಾರ, ನಾಲ್ಕು ಮಂದಿ ಡಿ ಸಿ ಹೋಗ್ಯಾರ. ಇವರು ಮೂವರು ಹತ್ತು ವರ್ಷ ಆಯ್ತು ಹಂಗೆ ನಿಂತಾರ. ತಹಸೀಲ್ದಾರು, ಗಿರಿ ಗಿರ್ದೋರಿ, ಬಾಪ್ನಯ್ಯ, ಇವ್ರು ಮೂವರು ಇವರು ನಮ್ಗೆ ಓ ಹೋಗತ್ತೀನಿ ಮಾಡ್ತೀನಿ ಮಾಡ್ತೀನಿ ಅಂತ ಮತ್ತೆ ಈಗ ಉಲ್ಟಾ ಆಗಕತ್ತಾರ ಅವರು. ಏನಪ್ಪ, ಮತ್ತೆ ನಿಮ್ಗೆ ಭೂಮಿ ಇಲ್ಲ, ಮತ್ತೆ ಅದು ಯಾವುದೊಂದು ಯಾವುದೊಂದು ನಮ್ಗೆ ಹೇಳಕತ್ತಾರ. ಮತ್ತೆ ಮೊನ್ನೆ ಆ, ನಮ್ಗೆ ಲೆಟರ್ ಕೊಟ್ಟಾರ, ಇದು ಎರಡು ವರ್ಷ ಬೀಡು ಬಿದ್ದದಂತ ನಮ್ಗೆ ಲೆಟರ್ ಕೊಟ್ಟಾರ. ಯಾರು ಬರ್ದಾರ ಇದ್ರಾಗ?
ಎಲ್ಲ ನಿಮ್ದುನು ಇಲ್ಲಿದ್ದಂತ ಪಾ ಪಾಳು ಭೂಮಿ ಅಂತೇಳಿ ಕೊಟ್ಟಿದ್ದಾನೆ ಅಲ್ಲಿ. ನಿಮ್ದು ಪಾಳಿದೆ ಹೇಳ್ತ ಸ್ಪಷ್ಟತೆ ಕೊಟ್ಟಿಲ್ಲ. ಆಚೆಗಡೆ ಬೇರೆ ಯಾವ್ದು ಯಾವ್ದು ಪಾಳಿಲ್ಲ ಇಲ್ಲಿ. ಯಾವ ಪಾಳು ಬಿದ್ದಾವ?
ಎಲ್ಲ ಬೆಳೆ ಬೆಳೆ ಹಾಕಿರ್ತಾರೆ.
ಹಾ,
ಬ್ಯಾಸಿಗೆ
ಯಾವ್ದೇ ಪಾಳಿಲ್ಲ ಸರ್ ಇಲ್ಲಿ.
ಯಾ ನೀ ನಾವಂತೂ ಬೇರೆ ಊರಿಂದ ಬಂದಂತವ್ರು,
ಬೆಳೆ ಸಮೇತ ಆಗಿದೆ.
ಹಾಂ ಸರ್.
ಈಗ ಸ್ಥಳೀಯವಾಗಿ ನೀವು ಪ್ರತಿದಿನ ಇಲ್ಲೇ ಇರುವಂತವ್ರು.
ಹೌದು ಸರ್.
ಈ ಕಾಂಪೌಂಡ್ ಒಳಗಡೆ ಯಾವ ಆಳು ಇದಾವ?
ಯಾವಿಲ್ಲ ಸರ್, ಆಳೇನಿಲ್ಲ ಸರ್.
ಆ ಆಳು ಅಂತೇಳಿ ನೋಟಿಸ್ ಅಲ್ಲೆಲ್ಲ ನೀವು ಓದಿದೀರಾ, ಇದಾವ ಆಳು?
ಆಳೇನಿಲ್ಲ. ಹಾಂ ಸರ್. ಆಳೇನಿಲ್ಲ ಸರ್.
ಈಗ ಇದ್ರ ಮೇಲೆ ನೀವು ಅರ್ಥ ಮಾಡ್ಕೊಳ್ಬೇಕು, ನಾವು ಯಾವ ಮಟ್ಟಕ್ಕೆ ಎಂತ ವ್ಯವಸ್ಥೆಯಲ್ಲಿ ಜೀವನ ಮಾಡ್ತಾ ಇದೀವಿ, ಈ ಅಧಿಕಾರಿಗಳು ಯಾವ ರೀತಿ ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡ್ತಾ ಇದ್ದಾರೆ. ಹ ಸರ್ವಸಾಮಾನ್ಯ ಒಬ್ಬ ಅಧಿಕಾರಿಯಾಗಿ ಜನಗಳಿಗೆ ಸೇವೆ ಮಾಡುವಂತ ಅಧಿಕಾರಿಯಾಗಿರ್ಬೇಕು.
ಹೌದು ಸರ್.
ಅದು ಸಂವಿಧಾನಬದ್ಧವಾಗಿ ಏನ್ ಸೇವೆಯನ್ನು ಸಲ್ಲಿಸಬೇಕು, ಅದನ್ನ ಆಗ್ತಾ ಇದೆಯಾ ಇಲ್ಲಿ?
ಆಗ್ತಾ ಇಲ್ಲ ಸರ್ ಇದೆಲ್ಲ.
ನಿಮ್ಗೆ ಏನ್ ಅನ್ಸುತ್ತೆ ಇದು?
ಸರ್, ಅನ್ಯಾಯವಾಗಿ ಮಾಡ್ತಾ ಇದ್ರು ಸರ್ ಎಲ್ಲ ಕೆಲ ಕಾರ್ಯಗಳು.
ಸ್ಪಷ್ಟತೆ ಗೊತ್ತಾಗಿದೆ ಅಲ್ವಾ?
ಗೊತ್ತಾಗಿದೆ ಸರ್. ಹಾಂ ಸರ್.
ಇನ್ನಾದ್ರೂ ಎಚ್ಚೆತ್ತುಕೊಂಡು ಏನಾದ್ರು ಇಂಥವ್ರ ಒಟ್ಟರ ಬಗ್ಗೆ ಧ್ವನಿ ಎತ್ತಿ ಮುಂದೆ ಬರದಿದ್ದಾಗ ನಮ್ಮನ್ನು ಇನ್ನೂ ತುಳಿದು ತಾವು ದುಡ್ಡು ಮಾಡಿಕೊಂಡು ಇನ್ನೊಂದು ಮಾಡಿಕೊಂಡು ರಾಜ್ಯದೋಷವಾಗಿ ಬ್ರಿಟಿಷರ್ಗಿಂತನೂ ಹೀನಾಯವಾಗಿ ನೋಡುವಂತ ಪರಿಸ್ಥಿತಿ ಬಂದ್ಬಿಡುತ್ತೆ.
ಹಾಂ, ಬರ್ರಿ ಸರ್. ಹೌದು ಸರ್.
ದಯವಿಟ್ಟು ಅದನ್ನೆಲ್ಲ ಆಗ್ಬಾರ್ದು ಅಂದ್ರೆ ಈಗ ಹೆಂಗ್ ನಿಂತಿದ್ದೀರಾ, ಮುಂದಿನ ದಿನಗಳಲ್ಲಿ ಸಹಕಾರ ಮಾಡಿ ಅವ್ರಿಗೊಂದು ಕುಟುಂಬಕ್ಕೆ ನ್ಯಾಯ ಕೊಡಿಸುವಂತದ್ನು ಮಾಡಬೇಕು.
ಹಾಂ ಸರ್.
ದಯವಿಟ್ಟು ಇದ್ ನಿಲ್ಲೇ ನಿಲ್ತೀರಾ ಅಂತೇಳಿ ನಾವು ಭಾವಿಸ್ತೀವಿ ತಮ್ಮೆಲ್ಲರನ್ನು.
ನಿಲ್ತೀವಿ ಸರ್.
ಹ ನಿಲ್ತೀರಾ?
ಹಾಂ ಸರ್, ನಿಲ್ತೀವಿ ಸರ್, ನಿಲ್ತೀವಿ ಸರ್.
ನಾವು ಕೇಳಿದ್ದು ಏನಾದ್ರು ತಪ್ಪಿದೆಯಾ ಇಲ್ಲಿ ತನ?
ಇಲ್ಲ ಸರ್, ಇಲ್ಲ ಸರ್. ನೀವು ಅನ್ಯಾಯವಾಗಿದೆ ಅಂತ ಇಲ್ಲಿ ಬಂದಿದ್ದು ಮಾಡಕತ್ತೀರಿ ಸರ್.
ಹ ಅಲ್ಲ, ನಾವು ಕೇಳಿದ್ರಲ್ಲಿ ಏನಾದ್ರು ತಪ್ಪಾಗಿದೆಯಾ ಅಣ್ಣ?
ಇಲ್ಲ ಸರ್.
ತಪ್ಪಾಗಿದೆಯಾ ಏನಣ್ಣ?
ಇಲ್ಲ ಇಲ್ಲ ಇಲ್ಲ.
ಹ ಇದ್ದದ್ದು ವಾಸ್ತವವಾಗಿ ಕೇಳಿದ್ವಾ, ಏನಾದ್ರು ತಪ್ಪು ಕೇಳಿದ್ವಾ?
ಈಗ ನಾವು ಅವರಿಗೆ ಪಾಪ ಬಡ ರೈತರು, ಅವ್ರಿಗೆ ಎಲ್ಲಾದ್ರೂ ಒಂದು ಹೊಲ, ಒಂದು ಚೆನ್ನಾಗಿರುವಂತ ಹೊಲ ಕೊಡ್ಸಿದ್ರೆ ಸಾಕು ಸರ್. ಅವ್ರ ಉಪಜೀವನ ಏನದ ಚೆನ್ನಾಗಾದ್ರೆ ನಾವೆಲ್ಲರೂ ಕೂಡ ಸಂತೋಷ ಪಡ್ತೀವಿ.
ಈಗ ಒಂದು ಗ್ರಾಮದಲ್ಲಿ ಎಲ್ಲರೂ ಹಾ
ಒಬ್ಬ ರೈತ ಒಬ್ಬ ರೈ ಒಬ್ಬ ರೈತನಾಗಿ ಇನ್ನೊಬ್ಬ ರೈತ ಹಾಳಾಗ್ಬೇಕಂತ ಹೇಳಿ ಯಾವತ್ತೂ ಕೂಡ ನಾವು ಭಾವಿಸಲ್ಲ.
ಹೌದೌದೌದು.
ಸೊ ಹಾಗಾಗಿ ಅವರಿಗೆ ಒಂದು ಒಳ್ಳೆ ರೀತಿಯಿಂದ ಭೂಮಿ ಕೊಡಿಸಿದ್ರೆ ಅಷ್ಟೇ ಸಂತೋಷ. ನೀವೇನ್ ಮಾಡ್ತಿರೋ, ಎಲ್ಲಿರ್ತಿರೋ, ಯಾವ ಆರ್ಡರ್ ಕೊಟ್ಟಿರೋ, ಏನ್ ನೋಟಿಸ್ ಕೊಟ್ಟಿರೋ ಅದೆಲ್ಲ ಬೇಡ. ಖುದ್ದಾಗಿ ನೀವು ಇಲ್ಲಿ ಬಂದು ಲೈವ್ ಆಗಿ ನೋಡಿದ್ರೆ ಇಲ್ಲಿ ಹಸಿದಾಗಿರುವಂತಹ ಬೆಳೆ, ಬೆಳೆ ಬೆಳೆದಿರುವಂತಹ, ಕಟಾವು ಬಂದಿರುವಂತಹ ಬೆಳೆ, ಮತ್ತೆ ಶೇಂಗಾ, ಮತ್ತೆ ಅಲ್ಲಿ ಬೋರ್ವೆಲ್, ಅಲ್ಲಿ ನೀರು, ನೀರಿನ ವ್ಯವಸ್ಥೆ, ಇಲ್ಲಿ ಎಲ್ಲ ಹೊಲ ನೋಡಿದ್ರೆ ಓಹೋ, ಇಲ್ಲಿ ಖುದ್ದಾಗಿ ರೈತ ಲೈವ್ ಆಗಿ ಇಲ್ಲಿ ಇನ್ನೂ ಕೂಡ ಉಳುಮೆ ಮಾಡ್ತಾ ಇದ್ದಾನೆ ಅನ್ನೋದು ಅಟ್ಲೀಸ್ಟ್ ಗೊತ್ತಾಗುತ್ತೆ, ಮಿನಿಮಮ್ ಗೊತ್ತಾಗುತ್ತೆ. ಸೊ ಹಾಗಾಗಿ ಮೇಲಾಧಿಕಾರಿಗಳೇ, ನೀವೆಲ್ಲಿದ್ರು ಕೂಡ ದಯವಿಟ್ಟು ನಾವು ಕೈ ಮುಗಿದು ಬೇಡಿಕೊಳ್ತಾ ಇದ್ದೀವಿ, ಅವ್ರಿಗೆ ಎಲ್ಲಿದ್ರು ಕೂಡ ಸ್ವಲ್ಪ ಕಿಂಚಿತ್ತಾದ್ರೂ ಭೂಮಿಯನ್ನು ಕೊಡಿಸಿ ಅವರಿಗೆ ಆಧಾರವಾಗಿ ನಿಲ್ತೀರಿ ಅಂತೇಳಿ ಭಾವಿಸ್ತೀನಿ. ದೇಶದಲ್ಲಿ ರೈತನಿಗೆ ಸಿಗುವಂತಹ ಬೆಲೆಯನ್ನ ನೀವು ಕೊಡ್ತೀರಾ ಅಂತೇಳಿ ನಾನು ಭಾವಿಸ್ತೀನಿ ಮತ್ತು ಗೌರವವನ್ನು ಕೂಡ ನೀವು ಕೊಡ್ತೀರಾ ಅಂತೇಳಿ ನಾನು ಭಾವಿಸ್ತೀನಿ. ದಯವಿಟ್ಟು ಕೂಡ ನೀವು ಎಲ್ಲೇ ಇದ್ರು ಕೂಡ, ಎ ಸಿ ಆಗಿದ್ರು ಕೂಡ, ಡಿ ಸಿ ಆಗಿದ್ರು ಕೂಡ, ತಹಶೀಲ್ದಾರ್ ಆಗಿದ್ರು ಕೂಡ, ವಿ ಎ ಆಗಿದ್ರು ಕೂಡ, ನೀವು ಎಲ್ಲಿದ್ರು ಕೂಡ ದಯವಿಟ್ಟು ಅವರಿಗೆ ಭೂಮಿಯನ್ನು ಮಂಜೂರು ಮಾಡಿ ಅವರ ಜೀವನಕ್ಕೆ ನೆರವಾಗ್ರಿ ಅಂತೇಳಿ ನಾನು ಈ ಮೂಲಕ ಕೈ ಮುಗಿದು ನಿಮ್ಗೆ ಕೇಳ್ಕೊಳ್ತಾ ಇದ್ದೀನಿ. Thank you sir, thank you.
ಇಷ್ಟೊತ್ತು ರೈತರು ನೊಂದು ಅಂತ ರೈತರು ಮುಗಿಸಿದ. ಇಷ್ಟೊತ್ತು ಇಲ್ಲಿದ್ದಂತ ಸ್ಥಳೀಯ ಹಾಗೂ ನೊಂದಂತ ರೈತರು, ಒಬ್ಬ ರೈತರಿಗೆ ಅನ್ಯಾಯ ಆದ ಏನೆಲ್ಲ ಅನುಭವಿಸ್ತಾ ಇದ್ದಾರೆ ಅಂತೇಳಿ ಅವ್ರ ನೋವಿನ ಮುಖಾಂತರ ಮನವಿ ಅನ್ನು ಮಾಡಿಕೊಂಡ್ರು. ದಯವಿಟ್ಟು ಇದು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಅವರು ಯಾರನ್ನು ಕೇಳ್ತಾ ಇಲ್ಲ, ಸರ್ಕಾರಕ್ಕೆ ಸಂಬಂಧಪಟ್ಟ ಆಸ್ತಿಯನ್ನು ನೀವು ಕೊಡ್ತಾ ಇದ್ದೀರಿ, ನಿಮ್ದೊಂದು ಅಧಿಕಾರ ಇದೆ ಕೊಡೋದು ಅಂತ ಉದ್ದೇಶದಿಂದ ದಯವಿಟ್ಟು ಅದು ನೀವು ಕೊಟ್ರೆ, ಇಂಥ ಅಧಿಕಾರಿಗಳು ಕೊಟ್ರಂತ ನಿಮ್ಮದನ್ನು ಒಂದು ಹೆಸರು ಉಳ್ಕೊಳ್ಳುತ್ತೆ. ದಯವಿಟ್ಟು ಅದನ್ನ ಆದಷ್ಟು ಬೇಗ ಕೊಡೆ ಕೊಡ್ತೀರಾ, ಇವ್ರಿಗೊಂದು ನ್ಯಾಯ ಸಿಗುತ್ತೆ ಅಂತೇಳಿ ಗ್ರಾಮಸ್ಥರ ವತಿಯಿಂದ ಹಾಗೂ ಕೆ ಆರ್ ಎಸ್ ಪಕ್ಷದ ವತಿಯಿಂದ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಇದನ್ನ ಇಷ್ಟು ದಿನ ಹತ್ತು ವರ್ಷದಿಂದ ಜಗ್ಗಾಡಿದ್ದನ್ನು ಬಿಟ್ಟು ಆದಷ್ಟು ಬೇಗ ಈಗೇನ್ ಮತ್ತೆ ಮುಂಗಾರು ಬರುತ್ತೆ, ಅಷ್ಟರೊಳಗಡೆ ಅವ್ರಿಗೆ ಬೇರೆ ಕಡೆ ಮಂಜೂರು ಮಾಡಿಕೊಟ್ಟು ತಮ್ಮ ಕಾರ್ಯಕ್ಕೇನು ಯಾವ I I T ಕಂಪ್ನಿಗೇನು ಹೋಗಿದೆ ಅವರಿಗೆ ಬಿಟ್ಕೊಡಕ್ಕೆ ಅವ್ರನ್ನು ರೆಡಿ ಆಗಿದ್ದಾರೆ. ಭೂಮಿಯನ್ನು ಬಿಡಕ್ಕೆ ಅವರಿಗೆ ಬೇರೆ ಕಡೆಗೆ ಒಂದು ಬೋರಿನ ವ್ಯವಸ್ಥೆ, ಒಂದು ಉಳು ಉಳುಮೆ ಮಾಡೋಕೆ ಒಂದು ಭೂಮಿಯನ್ನು ಕೊಟ್ಟರೆ ಅವಳ ಉಪಜೀವನ ನಡೆಯುತ್ತೆ ಅಂತೇಳಿ ಈ ಲೈವ್ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದೀವಿ. ದಯವಿಟ್ಟು ಆದಷ್ಟು ಬೇಗ ಮಾಡ್ತೀರಾ ಅಂತೇಳಿ ಅದೇನಿದೆ ದೂರ ಏನಿದೆ ನಮ್ಮ ಪಕ್ಷದ ಕಡೆಯಿಂದ ಹಾಗೂ ಗ್ರಾಮಸ್ಥರ ವತಿಯಿಂದ, ಜಮೀನ್ ಮಾಲೀಕರ ವತಿಯಿಂದ ನಾವು ಕಾನೂನಾತ್ಮಕವಾಗಿ ದೂರನ್ನು ಕೊಡ್ತೀವಿ ಎಲ್ಲ ಸಂಬಂಧಪಟ್ಟ ಇಲಾಖೆಗೆ, ಸಚಿವರಿಗೆ. ದಯವಿಟ್ಟು ಕೃಷ್ಣ ಬೈರೇಗೌಡರು ಬಂದ್ಮೇಲೆ ಸಾಕಷ್ಟು ಕೆಲವು ಕಾಯ್ದೆಗಳು ಅವು ಎಲ್ಲಾ ತಿದ್ದುಪಡಿ ಆಗಿದ್ದಾವೆ. ಇದು ಯಾಕಂದ್ರೆ ರೈತರಿಗೆಲ್ಲ ಅನುಕೂಲ ಆಗ್ಬೇಕು ಅಂತೇಳಿ ಡಿಜಿಟಲೈಸೇಷನ್ ದಿನನಿತ್ಯ ಯಾವುದೇ ಲಾಗಿನ್ಗಳಲ್ಲಿ ಪೆಂಡಿಂಗ್ ಇಡಬಾರ್ದು ಅಂತೇಳಿ ಕೆಲವು ರೂಲ್ಸ್ ಅಂತ ಅಂದಿದ್ದಾರೆ. ತುಂಬಾ ಅನುಕೂಲ ಆಗ್ತಾ ಇದೆ. ಯಾಕಂದ್ರೆ ಒಂದು ಎರಡು ದಿನದೊಳಗಡೆ ಲಾಗಿನ್ ಅಲ್ಲಿ ಯಾವ್ದು ಪೆಂಡೆನ್ಸಿ ಇಡಂಗಿಲ್ಲ, ಅದನ್ನೆಲ್ಲ ಪ್ರತಿದಿನ ಆಗ್ತಾ ಇದೆ. ದಯವಿಟ್ಟು ಈ ವಿಷಯ ಬಗ್ಗೆ ನಾವು ಗಮನಕ್ಕೆ ತಂದು ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದೀವಿ. ಕೃಷ್ಣ ಬೈರೇಗೌಡ್ರೆ, ಆದಷ್ಟು ಕೆಲವು ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ಇಂಥ ರೈತರು ತುಳಿತಕ್ಕೊಳಗಾಗಿ ಜೀವನನೇ ಸಾಕಪ್ಪ, ಎಂಥ ವ್ಯವಸ್ಥೆಯಲ್ಲಿ ಜೀವನ ಮಾಡ್ತಾ ಇದೀವಿ ಅಂತೇಳಿ ಅವರು ಅಂದುಕೊಂಡು ನೊಂದು ಹೋಗ್ತಾ ಇದ್ದಾರೆ. ಅದನ್ನು ನಮ್ಮ ದೇಶದಲ್ಲಿ ಅಂತ ಅಧಿಕಾರಿಗಳಿಗೆ ಸ್ವಲ್ಪ ಬಿಸಿ ಮುಡಿಸಿ ಇಂಥವ್ರಿಗೆಲ್ಲ ನ್ಯಾಯ ಸಿಗುವಂತ ವ್ಯವಸ್ಥೆಯನ್ನು ಮಾಡ್ಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದೀವಿ. ಜೈ ಕೆ ಆರ್ ಎಸ್, ಜೈ ಕರ್ನಾಟಕ.
ಜೈ ಜೈ.